ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನನ್ನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾರೆ, ಅದೇನಂತ ಅನ್ಬಿಟ್ಟು ನಾನು ಕೇಳಿಸ್ತಾ ಹೋಗ್ತೀನಿ. ನಿಮ್ಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲ ನೀವು ನೋಡಿರ್ತೀರಾ, ಸರಿನಾ? ಹೆಸರು ಹೇಳ್ತಾ ಇಲ್ಲ. ಸೊ ಬನ್ನಿ, ನಾನು ಇನ್ನೊಂದು ಮೊಬೈಲಲ್ಲಿ ಹಾಕೊಂಡಿದ್ದೀನಿ, ಅವ್ರ ಆಡಿಯೋ ಕೂಡ ನಾನು ಕೇಳಿಸ್ತೀನಿ, ಯಾವ ತರ ಮಾತಾಡಿದ್ದಾರೆ, ಏನೇನ್ ಬಗ್ಗೆ ಮಾತಾಡಿದ್ದಾರೆ. ಸೊ ಅದು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಕೂಡ ಹೋಗ್ತೀನಿ.
ಈ ವಿಡಿಯೋ ಮಾಡ್ತಾರೋ ಕಾರಣ ಏನಂದ್ರೆ, ಸ್ಟಾರ್ಟಿಂಗ್ ಕ್ಲಿಪ್ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದ್ರೆ, ನಮಗೆ ಕೆಲವೊಬ್ರು ಮೋಸ ಮಾಡ್ಬಿಟ್ರು, ಕೈ ಎತ್ಬಿಟ್ರು ಅಂತ ಹೇಳ್ಬಿಟ್ಟು ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕೊಂಡಿದ್ದಾರೆ.
ಅದ್ ನಾನೇ.
ಸೊ ಒಂದು ಕ್ಲಾರಿಫಿಕೇಶನ್ ಕೊಡಕ್ ಇಷ್ಟಪಡ್ತೀನಿ. ನಾನು ಯಾರನ್ನೂ ಕೈ ಎತ್ತಿಲ್ಲ, ಕಾಲ್ ಎತ್ತಿಲ್ಲ, ಮೋಸ ಮಾಡಿಲ್ಲ. ಯಾರ್ ಏನು ನನ್ ಬನ್ನಿ ಅಂತಾನು ಕರ್ತಿಲ್ಲ, ಹೋಗಿ ಅಂತಾನು ಬಿಟ್ಟಿಲ್ಲ. ಸೊ ಅವರ
ಈತನು ಮಾತಾಡ್ಬೇಕಾದ್ರೆ ಒಳ್ಳೆ ಚೈಲ್ಡ್ಗಳು ಮಾತಾಡ್ದಂಗ್ ಮಾತಾಡ್ತಾ ಇದ್ದಾನೆ. ಸೊ ಮಾತ ಹೆಂಗಂದ್ರೆ ಒಂದ್ ಮಕ್ಳು ಮಾತಾಡ್ದಂಗೆ ಮಾತಾಡ್ತಿರೋದು. ಯಾರಿಗಾದ್ರೂ ಬಗ್ಗೆ ಏನಾದ್ರು ಮಾತಾಡ್ಬೇಕಂದ್ರೆ ಸ್ವಲ್ಪ ಪರಿಜ್ಞಾನ ಇಟ್ಕೊಂಡು, ಮತ್ತೆ ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಸರಿನಾ? ಈತ ಹೇಳಿದ್ದೇನೋ, ನಾನು ಯಾರಿಗೂ ಕರ್ದಿಲ್ಲ, ಯಾರಿಗೂ ಹೇಳಿಲ್ಲ, ಕಾಲೆತ್ತಿಲ್ಲ, ಕಾಲ್ ಹಿಡ್ದಿಲ್ಲ ಅಂತ ಎಲ್ಲ ಏನೇನೋ ಹೇಳಿದ್ದಾನೆ.
ಕ್ಲಾರಿಫಿಕೇಶನ್ ಕೊಡಕ್ ಇಷ್ಟಪಡ್ತೀನಿ. ನಾನು ಯಾರನ್ನೂ ಕೈ ಎತ್ತಿಲ್ಲ, ಕಾಲ್ ಎತ್ತಿಲ್ಲ, ಮೋಸ ಮಾಡಿಲ್ಲ. ಯಾರ್ ಏನು ನನ್ ಬನ್ನಿ ಅಂತಾನು ಕರ್ತಿಲ್ಲ, ಹೋಗಿ ಅಂತಾನು ಬಿಟ್ಟಿಲ್ಲ. ಸೊ ಅವ್ರ ಅವಶ್ಯಕತೆ ಇದ್ದಾಗ ಬಂದಿದ್ದಾರೆ, ಅವ್ರ ಅವಶ್ಯಕತೆ ಮುಗಿದ್ಮೇಲೆ ಹೋಗಿದ್ದಾರೆ. ಸೊ ಅದಕ್ಕೆ ನಾನು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ, ಕೆಲವೊಂದು ಕಾರಣಗಳೆಲ್ಲ ಕೊಟ್ಟಿದ್ದಾರೆ.
ಇತ್ತು. ಓಹೋ.
ಸೊ ನಾನು
ಸೊ ಸ್ನೇಹಿತರೆ, ಮೇನ್ ಆಗಿ ಏನಂತಂದ್ರೆ ಅವಶ್ಯಕತೆ ಅಂತ ಹೇಳಿದ್ರೆ, ಒಬ್ರು ಫ್ರೆಂಡ್ ಆದ್ಮೇಲೆ ನಾರ್ಮಲ್ ಆಗಿ ಗೊತ್ತಿರೋರೋ ಪರ್ಚೇಸ್ರೋ ಇಲ್ಲ ಫ್ರೆಂಡ್ ಆದ್ಮೇಲೆ ಆ ಇವಾಗ ಸಾಮಾನ್ಯವಾಗಿ ಏನಂತಂದ್ರೆ ಒಬ್ರಿಂದ ಒಬ್ಬರಿಗೆ ನಾಲೆಜ್ ನ ಟ್ರಾನ್ಸ್ಫರ್ ಮಾಡ್ತೀವಿ. ಎಕ್ಸಾಂಪಲ್, ನಾನು ಆಟೋ ಓಡಿಸ್ತೀನಿ, ಆ, ನಿಮ್ಮೆಲ್ಲರಿಗೂ ನನ್ನ ಇನ್ಕಮ್ ಎಷ್ಟಾಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ, ಆ ಪ್ರಾಬ್ಲಮ್ಸ್ ಏನಾಗ್ತಿದೆ ಅಂತ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಸೊ ಇದೇ ತರನೇ ನನಗೂ ಕೂಡ ಲಾರಿ ಫೀಲ್ಡ್ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ಈತನಿಂದ ನಾನು ಕೆಲವೊಂದು ಹೆಲ್ಪ್ ಕೇಳಿದೆ. ಯಾವ ತರ ಹೆಲ್ಪ್ ಅಂತಂದ್ರೆ, ಈತನ ಹತ್ರ ಏನು ದುಡ್ಡು ಕಾಸಾಗ್ಲಿ ಏನು ಕೇಳಿಲ್ಲ. ಆ ಬಟ್ ಏನ್ ಜಸ್ಟ್ ಅಂತಂದ್ರೆ ನಾನು ಗಾಡಿ ಹಾಕೋಬೇಕಾದ್ರೆ ಹಾಕೊಂಡಿದ್ ಮೇಲೆ ಸ್ವಲ್ಪ ಹೆಲ್ಪ್ ಅಂದ್ರೆ ಕಾಂಟ್ಯಾಕ್ಟ್ಸ್ ಆಗ್ಲಿ ಇದೇ ತರಕ್ಕೋಸ್ಕರ ಹೆಲ್ಪ್ ಮಾಡು ಅಂತ ಕೇಳಿದ್ದು. ಈತ ಹೇಳ್ತಿರೋದು ಹೆಂಗೆ ಅಂತಂದ್ರೆ, ಅವಶ್ಯಕತೆ ಇದ್ದಾಗ ಬಂದ್ರು, ಅವಶ್ಯಕತೆ ಮುಗ್ದ್ಮೇಲೆ ಹೋದ್ರು. ಈತನಿಂದ ಯಾವ್ದೇ ಒಂದ್ ರೂಪಾಯಿ ಆಗ್ಲಿ, ಈತನ ಜೊತೆಗೆ ಹೋದಾಗ ಕೂಡ ಅಷ್ಟೇನೆ ಒಂದ್ ರೂಪಾಯಿ ನಾನೇನು ಆ ಸಂಬಳ ಆಗ್ಲಿ ಏನಾದ್ರು ಖರ್ಚು ಕೊಡು ಅಂತ ಏನು ಈಸ್ಕೊಂಡಿಲ್ಲ. ನಾನು ಫ್ರೀಯಾಗೆ ಹೋಗಿದ್ದೀನಿ. ಹೋಗದ್ಮೇಲೆ ಕೂಡ ನಾನ್ ಕೆಲ್ಸ ಮಾಡಿದೀನಿ. ಕೆಲ್ಸ ಯಾವ ತರ ಅಂದ್ರೆ ನಾನ್ ಡ್ರೈವಿಂಗ್ ಮಾಡಿದೀನಿ, ಆಯ್ತಾ? ಇವತ್ತಿನ ದಿವಸದಲ್ಲಿ ಹೊರಗಡೆಯಿಂದ ಯಾರಿಗಾದ್ರೂ ಕರ್ಕೊಂಡೋದ್ರು ಕೂಡ ಆ ಮಿನಿಮಮ್ ಅಂತಂದ್ರೆ ಇಷ್ಟಂತ ಚಾರ್ಜಸ್ ಕೊಡ್ತಾರೆ. ಬಟ್ ಬೇಡ ನನ್, ಯಾಕಂದ್ರೆ ನನ್ಗೆ ಆ ಕೆಲ್ಸ ಕಲಿಬೇಕಿತ್ತು, ಅದ್ರ ಬಗ್ಗೆ ತಿಳಿಬೇಕಿತ್ತು. ಸೊ ಫ್ರೀಯಾಗೆ ಹೋಗಿದ್ದೆ. ಈತ ಕೂಡ ಅದೇ ಲೆಕ್ಕಾಚಾರದಲ್ಲೇನೆ ಆ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದು. ಈತನಿಂದ ನಾನು ಜಸ್ಟ್ ಒಂದು ಹೆಲ್ಪ್ ಕೇಳಿದ್ ಏನಪ್ಪಾ ಅಂತಂದ್ರೆ, ನಿನ್ ಜೊತೆಗೆ ಬರ್ತೀನಿ, ಆ ಫೀಲ್ಡ್ ಬಗ್ಗೆ ತಿಳ್ಕೊಂತೀನಿ. ಅದು ಬಿಟ್ರೆ ಈತನಿಂದ ಯಾವ್ದೇ ತರ ದುಡ್ಡಾಗ್ಲಿ ಕಾಸಾಗ್ಲಿ ಇಲ್ಲಾಂದ್ರೆ ಈತನ ಮೇಲೇನೆ ಡಿಪೆಂಡ್ ಆಗಿ ಏನೋ ನಾನು ಹೋಗಿರ್ಲಿಲ್ಲ. ಕೇಳ್ತಾ ಹೋಗಿ ಯಾವ ತರ ಮಾತಾಡ್ತಾನಂತ.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ, ಕೆಲವೊಂದು ಕಾರಣಗಳೆಲ್ಲ ಕೊಟ್ಟಿದ್ದಾರೆ.
ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತಂದ್ರೆ ಕಾಲ್ ರೆಸ್ಪಾನ್ಸ್ ಮಾಡಲ್ಲ. ಈತ ಹೇಳೋದು ಹೆಂಗೆ ಅಂತಂದ್ರೆ, ನಾನು ತುಂಬಾ ಬ್ಯುಸಿ, ನಾನು ಬ್ಯುಸಿ ಇದ್ದಾಗ ಫೋನ್ ಎತ್ತಲ್ಲ ಅಂತಂದ್ರೆ,
ಸೊ ಅದಕ್ಕೆ ನಾನು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ, ಕೆಲವೊಂದು ಕಾರಣಗಳೆಲ್ಲ ಕೊಟ್ಟಿದ್ದಾರೆ. ಸೊ ನಾನು ಯಾರಿಗೂ ರೆಸ್ಪಾನ್ಸ್ ಮಾಡದೆ ಇಲ್ಲ ಗುರು. ಅದು ಯಾರ್ಯಾರಿಗೆ ಮಾಡಿದ್ದೀನಿ ಯಾರ್ಯಾರಿಗೆ ಮಾಡಿಲ್ಲ ಅನ್ನೋದು ಅವ್ರವ್ರಿಗೆ ಗೊತ್ತು, ಅದನ್ನ ಏನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ.
ಈತನ ಅರ್ಥದಲ್ಲಿ ರೆಸ್ಪಾನ್ಸ್ ಅಂದ್ರೆ ಯಾವ ತರ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಅರ್ಥದಲ್ಲಿ ಆ ಅಂದ್ರೆ ಒಬ್ಬರಿಗೆ ಕಾಲ್ ಮಾಡಿದ್ರೆ ಅಥವಾ ಏನಾದ್ರೂ ಒಂದು ಸಹಾಯ ಕೇಳಿದ್ರೆ ಅದಕ್ಕೆ ಆಗುತ್ತೆ ಇಲ್ಲ ಆಗಲ್ಲ. ಕಾಲ್ ಮಾಡಿದ್ರೆ ಕಾಲ್ ಎತ್ಬೇಕು ಇದಕ್ಕಂತ ಹೇಳ್ಬಿಟ್ಟು ಒಂದು ರೆಸ್ಪಾನ್ಸ್ ಅಂತ ಹೇಳ್ತೀವಿ. ಇವ್ರ ಕಡೆ ಏನಂತ ಅಂತ ನನಗಂತೂ ಗೊತ್ತಿಲ್ಲ, ಆ, ಯಾವ ಲೆಕ್ಕಾಚಾರದಲ್ಲಿ ಅಂತ. ಸೊ ಈತನ್ ಮಾತು ಕೇಳಿದ್ರು ಕೂಡ ಅಂದ್ರೆ ಮಕ್ಳ ಹತ್ರ ಮಾತಾಡ್ದಂಗ ಆಗುತ್ತೆ. ಸರಿ, ಕೇಳಿಸ್ಕೊಂತ ಹೋಗಿ.
ಸೊ ಆಮೇಲೆ ಗಾಡಿ ಹಾಕಿ ಬಂದು ನಾನು ನೋಡ್ಕೊಂತೀನಿ ಎಲ್ಲ ನಾನು ಮಾಡ್ತೀನಿ ಅಂತ ಹೇಳಕ್ ನಾನು ಹೇಳೇ ಇಲ್ಲ ಆ ತರ.
ಗಾಡಿ ಹಾಕೊಂತೀನಿ ಹಾಕು ಅಂತ ಇವನೇನ್ ಹೇಳಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ, ಈತ ಏನ್ ಯಾವ್ದೇ ತರ ಹೇಳಿಲ್ಲ, ನಾನೇ ಹೇಳಿದ್ದು ನಾನು ಈ ಫೀಲ್ಡ್ ಬರ್ಬೇಕು ಅಂತ ಇದ್ದೀನಿ. ಸೊ ಹಂಗಾಗಿ ನಂಗೆ ಜಸ್ಟ್ ಬಂದು ಒಂದು ಮೂರ್ ತಿಂಗಳು ನಾಲ್ಕ್ ತಿಂಗಳು ಅಷ್ಟು ಕಾಂಟ್ಯಾಕ್ಟ್ಗೋಸ್ಕರ ಹೆಲ್ಪ್ ಮಾಡು ಅಂತ. ಯಾಕಂದ್ರೆ ಆ, ಈತನಿಗೆ ಆಲ್ರೆಡಿ ಎಂಟಿಂದ ಹತ್ತು ಒಂದ್ ವರ್ಷ ನಿಯರ್ ಬೈ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿತ್ತಲ್ಲ. ಆ ಎಕ್ಸ್ಪೀರಿಯನ್ಸ್ ಅಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ನ ನನಗ್ ಕೂಡ ಹಂಚ್ಕೊ ಅಂತ ಹೇಳಿದೆ ಹೊರತು ಈತನಿಗ್ ಬಂದು ನನ್ ಗಾಡಿಯಲ್ಲಿ ಕೂತು ಓಡಿಸಿ ಆ ಕೊಡು ಅಂತ ಏನ್ ಹೇಳಿಲ್ಲ. ಮತ್ತೆ ಅದ್ರ ಜೊತೆಗೇನೆ ಈತನ್ಗೆ ನಾನು ಹೇಳಿಲ್ಲ, ಆ, ನೀನ್ ದುಡ್ಡು ಕೊಡಪ್ಪ, ನೀನ್ ಬಂಡವಾಳ ಕೊಡಪ್ಪ, ಇಲ್ಲ ನೀನ್ ಲಾರಿ ಕೊಡಪ್ಪ, ನಾನು ಎತ್ಕೊಂಡು ಓಡ್ಸಾಡ್ಕೊಂಡು ನಾನ್ ಬಾಡಿಗೆ ಹೊಡಿತೀನಿ ಅಂತ ಯಾವ್ದೇ ತರ ಆ ತರ ಏನ್ ಹೇಳಿರ್ಲಿಲ್ಲ. ಈತನ ಇಷ್ಟ ಪ್ರಕಾರನೇ ಏನೇನೋ ಮಾತಾಡ್ತಾ ಇದ್ದಾನೆ, ಕೇಳಿಸ್ಕೊಳನ್ ಬನ್ನಿ.
ಅದೊಂದು ಕೊಟ್ಟಿದ್ದಾರೆ. ಹಂಗೆ ಹಿಂಗೆ ಎಲ್ಲ ಏನೇನೋ ಅವ್ರ ಮನ್ಸು ಮನಸ್ಥಿತಿಗೆ ಬೇಕಾದಂಗ ಅವ್ರು ಮಾತಾಡಿದ್ದಾರೆ. ನಾನು ಯಾರಿಗೂ ಮೋಸ ಮಾಡಿಲ್ಲ ಗೊತ್ತು ಹೇಳಕ್ ನಾನು ಹೇಳೇ ಇಲ್ಲ ಆ ತರ. ಅದೊಂದು ಕೊಟ್ಟಿದ್ದಾರೆ. ಹಂಗೆ ಹಿಂಗೆ ಎಲ್ಲ ಏನೇನೋ ಅವ್ರ ಮನ್ಸು ಮನಸ್ಥಿತಿಗೆ ಬೇಕಾದಂಗ ಅವ್ರು ಮಾತಾಡಿದ್ದಾರೆ. ನಾನು ಯಾರಿಗೂ ಮೋಸ ಮಾಡಿಲ್ಲ
ಮನಸ್ಥಿತಿ ಮತ್ತೆ ಮನಸ್ಸು ಎರಡೂನು ಡಿಫ್ರೆಂಟ್ ಆಗಿರುತ್ತೆ. ಸ್ಥಿತಿಗೂ ಮತ್ತೆ ಮನಸ್ಸಿಗೂನು ಸಪ್ರೇಟ್ ಇರುತ್ತೆ, ಆಯ್ತಾ? ಸೊ ಮನಸ್ಥಿತಿ ಅಂತ ಅಂದ್ರೆ ಈತನೊಂದು ಮನಸ್ಥಿತಿ ಹೋಯ್ತಾ ಹೋಯ್ತಾ ಹೇಳ್ತೀನಿ ಯಾವ ತರ ಇದೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ, ಗೊತ್ತಾಗ್ತಾ ಹೋಗುತ್ತೆ ನಿಮ್ಗೆ ನಿಜವಾದ ಮುಖವಾಡ.
ಗುರು ಇಲ್ಲಿವರೆಗೂ. ನಾನು ದುಡಿತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ. ಸೊ ನಂಗೆ
ನಾನ್ ಹೇಳ್ತಿರೋದು ನಾನ್ ದುಡಿತಾ ಇದ್ದೀನಿ, ನಾನ್ ತಿಂತಾ ಇದ್ದೀನಿ ಅಂತ ಅನ್ಬಿಟ್ಟು, ನೀನೇ ದುಡಿತಾ ಇದೀಯಪ್ಪ, ನೀನೇ ತಿಂತಾ ಇದೀಯ, ನಿನ್ನ ಹತ್ರ ಏನ್ ನಾವೇನ್ ಕಿತ್ಕೊಳಕ್ಕೂ ಬರ್ಲಿಲ್ಲ, ಇಲ್ಲ ನಿನ್ನ ಹತ್ರ ಈಸ್ಕೊಳಕ್ಕೂ ಏನ್ ಬರ್ಲಿಲ್ಲ ನಾವು, ಆ ಇಲ್ಲ ಅಂದ್ರೆ ನಮ್ ಕಡೆಯಿಂದ ನಾವ್ ಏನ್ ಕೊಡ್ತೀವ ಅಂತ ನಾವು ಹೇಳಲಿಲ್ಲ. ಆ ಕೇಳಿಸ್ಕೊಳ್ರಿ.
ಅದ್ರಲ್ಲಿ ಖುಷಿ ಇದೆ. ಅದ್ ಬಿಟ್ಬಿಟ್ಟು ನಾನು ಇನ್ನೊಬ್ರನ್ನ ಕರ್ಬಿಟ್ಟು ನಾನ್ ನಾನಿದ್ದೀನಿ, ನಾನ್ ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನಿಂತ್ಕೊಳ್ಳಿ ಮಾಡಿ ಗಾಡಿ ತನ್ನಿ ಅಂತ ನಾನು ಯಾರಿಗೂ ಹೇಳಿಲ್ಲ.
ಈತನ ಹತ್ರ ಏನ್ ನಾನು ಕೇಳಲಿಲ್ಲ, ಗಾಡಿ ನಾನು ಕೊಡ್ತೀನಿ ನೀನ್ ಓಡಿಸು, ಇಲ್ಲ ನೀನ್ ಮಾಡು ಅಂತ ನಾನು ಏನ್ ಹೇಳಿಲ್ಲ. ಇಲ್ಲ ದುಡ್ಡ ಹಾಕ್ತೀನಿ ನೀನ್ ಗಾಡಿ ಓಡಿಸ್ಕೊ, ನನ್ ಗಾಡಿ ಮೇಂಟೈನ್ ಮಾಡ್ಕೊ ಅಂತ ನಾನೇನು ಹೇಳಿರ್ಲಿಲ್ಲ ಈತನ ಹತ್ರಕ್ಕೆ.
ಆಲ್ಮೋಸ್ಟ್ ಫೋನ್ ಮಾಡಿ ಅವ್ರು ಬೇಕಾಗಿರೋ ನಂಬರ್ಸ್, ಕಾಂಟ್ಯಾಕ್ಟ್ ನಂಬರ್ಸ್, ಟ್ರಾನ್ಸ್ಪೋರ್ಟ್ ನಂಬರ್ಗಳೆಲ್ಲ ಇಸ್ಕೊಂಡಿದ್ದಾರೆ. ಇವಾಗ್ಲೂ ಫೋನ್ ಮಾಡ್ತಾರೆ, ಮೆಸೇಜ್ ಹಾಕ್ತಾರೆ. ತುಂಬಾ ಜನಕ್ಕೆ ನನ್ಗೆ ಏನ್ ನನ್ಗೆ ಗೊತ್ತಿರೋದೆಲ್ಲ ನಾನು ಮಾಡ್ಕೊಟ್ಟಿದ್ದೀನಿ.
ಈತನಿಗೆ ಸುಮಾರು ಜನ ಕಾಲ್ ಮಾಡ್ತಾರೆ, ಟ್ರಾನ್ಸ್ಪೋರ್ಟ್ ನಂಬರ್ ಕೇಳ್ತಾರೆ, ಆಯ್ತಾ. ಸುಮಾರು ಜನಕ್ಕೆ ಹೆಲ್ಪ್ ಮಾಡಿದ್ದಾನೆ, ಆಯ್ತಾ. ಸಬ್ಸ್ಕ್ರೈಬರ್ ಆಗಿರ್ಬೋದು, ಇಲ್ಲ ಹೊರಗಡೆ ಆಗಿರ್ಬೋದು, ಎಲ್ಲರಿಗೂ ಹೆಲ್ಪ್ ಮಾಡಿದ್ದಾನೆ. ಸೊ ಇದೇ ತರ ಹೆಲ್ಪ್ ಈತನ ಹತ್ರ ಕೇಳಿದ್ದು. ಅದು ಬಿಟ್ಟು ಯಾವ್ದೇ ತರ ಈತನಿಂದ ಏನು ದುಡ್ಡು ಕಾಸಲ್ಲಿ ಏನು ನಾನು ಅಪೇಕ್ಷೆ ಪಟ್ಟಿಲ್ಲ. ಅಂದ್ರೆ ಯಾವುದೇ ತರ ನಿರೀಕ್ಷೆ ನೋಡಿಲ್ಲ. ನೀನ್ ದುಡ್ಡು ಕೊಡು ನನಗೆ, ನಾನ್ ಗಾಡಿ ಮಾಡ್ತೀನಿ ಅಂತ ಏನು ಹೇಳಿಲ್ಲ.
ಸೊ ಅದನ್ನೆಲ್ಲ ಹೇಳ್ಕೊಂಡು ಬಿಲ್ಡಪ್ ತಗೊಂತಾ ಇದ್ದೀನಿ ಅಂತಲ್ಲ.
ಯೂಟ್ಯೂಬ್ ವಿಡಿಯೋ ಮಾಡೋಕ್ಕಿಂತ ಮುಂಚೆ ನನ್ನ ಹತ್ರ ಕಾಲ್ ಮಾಡಿದ್ದ, ನಾ ವಿಚಾರಿಸಿದ್ದೆ, ಮಾತಾಡಿದ್ದೆ. ಸೊ ಇದನ್ನ ಯೂಟ್ಯೂಬ್ ಅಲ್ಲಿ ಬರೋಂತ ಅವಶ್ಯಕತೆ ಏನಿರಲಿಲ್ಲ. ಬಿಲ್ಡಪ್ ಅಂತ ಹೇಳ್ತಿದ್ದಾನೆ. ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಬಿಲ್ಡಪ್ ಲೆಕ್ಕದಲ್ಲೇ ಬೀಳುತ್ತೆ. ಹೆಂಗೆ ಅಂತ ಕೇಳೋದಾದ್ರೆ, ನನ್ನ ಹತ್ರ ಆಲ್ರೆಡಿ ಮಾತಾಡಿ ಎಲ್ಲ ಆಗಿ ನಾವೆಲ್ಲ ಸೆಟಲ್ ಆಗಿದ್ವಿ. ಇವಾಗ ಬಂದು ಯೂಟ್ಯೂಬ್ ಅಲ್ಲೇ ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ. ಹಂಗಾಗಿ ಹೇಳ್ಬೇಕು ಅಂತಂದ್ರೆ ಇದೊಂಥರ ಬಿಲ್ಡಪ್, ಆಯ್ತಾನ.
ಇವಾಗ ಈ ಮಾತುಗಳು ಬಂದ್ವಲ್ಲ, ಮೋಸ ಮಾಡ್ಬಿಟ್ರು, ಕೈ ಎತ್ಬಿಟ್ರು ಅಂತ.
ಮೋಸ ಮಾಡ್ಬಿಟ್ರು ಮತ್ತೆ ಕೈ ಎತ್ಬಿಟ್ರು ಅನ್ನೋದಕ್ಕೆ ಎರಡಕ್ಕೂನು ವ್ಯತ್ಯಾಸ ಇದೆ. ಅದನ್ನ ಫಸ್ಟ್ ತಿಳ್ಕೊಳ್ಳಿ. ಮೋಸ ಅನ್ನೋದು ನನ್ನ ವಿಡಿಯೋದಲ್ಲಿ ಎಲ್ಲೂ ಕೂಡ ನಾನು ಮೆನ್ಷನ್ ಮಾಡಿಲ್ಲ, ಬೇಕಾದ್ರೆ ನೋಡಿ, ನನ್ನ ವಿಡಿಯೋ ಇನ್ನೂ ಕೂಡ ಇದೆ. ಕೈ ಎತ್ಬಿಟ್ರು ಯಾಕೆ ಅಂತ ಹೇಳಿದೀನಿ ಅಂತ ಅಂದ್ರೆ, ಆ ಒಬ್ಬರನ್ನ ಕಮಿಟ್ ಆಗಿರ್ತೀವಿ, ಒಬ್ರ ಹತ್ರ ನಂಬಿರ್ತೀವಿ. ಇವಾಗ ಎಕ್ಸಾಂಪಲ್ ನನ್ಗೆ ಸಬ್ಸ್ಕ್ರೈಬರ್ ಕೂಡ ಮೇಲ್ ಮಾಡ್ತಾರೆ, ನೂರಾರು ಮೇಲ್ ಇದೆ, ಆಯ್ತಾ. ಮತ್ತೆ ಇದು ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಕೂಡ ಮಾಡ್ತಾರೆ, ಡೈರೆಕ್ಟ್ ಮೆಸೇಜ್ ಮಾಡ್ತಾರೆ. ಅದ್ರಲ್ಲಿ ಕೂಡ ಕೇಳ್ತಾರೆ, ಸರ್ ಈ ತರ ನನ್ಗೆ ಗೊತ್ತಿರೋ ಕಾಂಟ್ಯಾಕ್ಟ್ ನಾನು ಕೊಡ್ತೀನಿ. ಸಬ್ಸ್ಕ್ರೈಬರ್ ಕೇಳ್ತಾರೆ, ಸರ್ ಬನ್ನಿ ಸರ್ ನಮ್ಗೊಂಚೂರು ನಿಂತು ನಮ್ಗೂ ಒಂದು ಆಟೋ ಆದ್ರೂ ಏನಾದ್ರು ಮಾಡ್ಕೊಡಿ ಅಂತ ಹೇಳ್ತಾರೆ. ಬಟ್ ಏನಂತ ನಾನು ಹೇಳ್ಬಿಡ್ತೀನಿ ಫಸ್ಟ್, ಸರ್ ನನ್ಗೆ ಅಷ್ಟೆಲ್ಲ ಟೈಮ್ ಇಲ್ಲ, ಸೊ ನನ್ನನ್ನ ದಯವಿಟ್ಟು ನಿಮ್ಗೆ ಏನ್ ಬೇಕಿದೆ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ, ಅದು ಏನಿದೆ ನೀವೇ ನಿಮ್ ಜವಾಬ್ದಾರಿಯಿಂದ ಮಾಡ್ಬೇಕು. ಅದು ಬಿಟ್ಟು ನಾನು ಯಾವ್ದೇ ತರ ನಿಮ್ಗೆ ನಾನ್ ಬಂದು ನಿಂತೆ ಅನ್ನೋ ತರ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳಿದೀನಿ, ಸರಿನಾ. ಈ ತರ ಇನ್ಫಾರ್ಮೇಶನ್ ನನ್ನ ಸಬ್ಸ್ಕ್ರೈಬರ್ ಜೊತೆ ನಾನು ಕೂಡ ಹಂಚ್ಕೊಂತೀನಿ. ಅದೇ ತರಾನೇ ಈತನೊಂದಿಗೂ ನಾನು ಕೇಳಿದ ಏನಪ್ಪಾ ಅಂತಂದ್ರೆ, ಜಸ್ಟ್ ನನ್ಗೆ ಕಾಂಟ್ಯಾಕ್ಟ್ ಬೇಕಿರುತ್ತೆ ಒಂದು ಮೂರ್ ತಿಂಗಳು ನನಗೆ ಕೈ ಹಿಡಿಯೋವರೆಗೂ, ಅಂದ್ರೆ ಕಾಂಟ್ಯಾಕ್ಟ್ಗೋಸ್ಕರ. ಈತನಿಂದ ಏನು ಯಾವ್ದೇ ತರ ನಾನು ದುಡ್ಡು ಆಗ್ಲಿ ಕಾಸಾಗ್ಲಿ ಇಲ್ಲ ಅಂತಂದ್ರೆ ಈ ಲಾರಿ ಓಡ್ಸಕ್ಕಾಗ್ಲಿ ಬಾ ಅಂತ ಏನು ಹೇಳಿಲ್ಲ, ಇಲ್ಲ ನನ್ ಜೊತೆಗಿರೋ ಅಂತಾನು ನಾನು ಏನು ಹೇಳಿಲ್ಲ. ನಾನ್ ಜಸ್ಟ್ ಬೇಕಿರೋದೇನಪ್ಪಾ ಅಂತಂದ್ರೆ ಕಾಂಟ್ಯಾಕ್ಟ್ಸ್, ಎಲ್ಲಾದ್ರೂ ಹೋದ್ರೆ ಮಗ ಒಂಚೂರು ಕಾಂಟ್ಯಾಕ್ಟ್ಸ್ ಕೊಡು ಅಂತ ಮಾತ್ರ ನಾನು ಹೇಳಿದ್ದೆ. ಅದು ಬಿಟ್ಟೆ ಯಾವ್ದೇ ತರ ಈತನಿಂದ ಆ ಅಂದ್ರೆ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿರ್ಲಿಲ್ಲ.
ಯಾರಿಗೂ ಮೋಸ ಮಾಡಿಲ್ಲ ಗುರು ನಾನು, ನನ್ನ ನಿಯತ್ತಿಂದ ನನ್ನ ದಾರಿ ಇದ್ದೀನಿ ಅಂತಲ್ಲ. ಸೊ ಇವಾಗ ಈ ಮಾತುಗಳು ಬಂದ್ವಲ್ಲ, ಮೋಸ ಮಾಡ್ಬಿಟ್ರು, ಕೈ ಎತ್ಬಿಟ್ರು ಅಂತ ಹೇಳಿ ಒಂದು ಬಂದಿತ್ತು. ಸೊ ಅದಕ್ಕೋಸ್ಕರನೇ ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ಯಾರಿಗೂ ಮೋಸ ಮಾಡಿಲ್ಲ ಗುರು ನಾನು, ನನ್ನ ನಿಯತ್ತಿಂದ ನನ್ನ ದಾರಿಲಿ ನಾನು ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಕೂಡ ಎಲ್ಲೂ ಮೋಸ ಮಾಡ್ಬಿಟ್ಟೆ ಅಂತ ಏನ್ ಹೇಳಿಲ್ಲ. ನಿನ್ ನಿಯತ್ತಲ್ಲಿ ನೀನ್ ಇದೀಯಾ, ನಿನ್ ಕೆಲ್ಸ ನೀನ್ ಮಾಡ್ತಾ ಇದೀಯ, ನನ್ ಕೆಲ್ಸ ನಾನ್ ಮಾಡ್ತಾ ಇದೀನಿ, ನನ್ ನಿಯತ್ತಲ್ಲಿ ನಾನು ಇದೀನಿ.
ಸೊ ಅದ್ರ ಬಗ್ಗೆ ನೀನು ನಿಯತ್ ಬಗ್ಗೆ ಏನ್ ಮಾತಾಡೋ ಅವಶ್ಯಕತೆ ಇಲ್ಲ.
ಇವಾಗ ಎಕ್ಸಾಂಪಲ್, ನೀವು ನಿಮ್ಮ ಜವಾಬ್ದಾರಿ ಹುಡುಕೊಂಡು ಹೋಗ್ಬೇಕು ಅಂದ್ರೆ ಅದ್ರಲ್ಲಿ ತುಂಬಾ ಜನ ಬರ್ತಾರೆ, ತುಂಬಾ ಜನ ಹೋಗ್ತಾರೆ. ಅದು ಬಿಟ್ಟು ಇವಾಗ ಅವರು ಉಳ್ಕೊಂಡಿಲ್ಲ, ಅವ್ರು ಹೋಗ್ಬಿಟ್ರು ಅಂತ ಹೇಳಿ ಯೋಚನೆ ಮಾಡ್ಕೊಂಡ್ ಕುತ್ಕೊಳಕ್ಕಾಗಲ್ಲ.
ಓಕೆ, ನಾನೇನು ನೀನ್ ಬರ್ತೀಯ, ನಿನ್ನಿಂದಾನೇ ನಾನು ಬೆಳಿತೀನಿ, ಇಲ್ಲ ಈತನಿಂದಾನೇ ನಾನು ದೊಡ್ಡ ಮಟ್ಟಕ್ಕೆ ಆಗ್ತೀನಿ, ಏನು ಉದ್ಧಾರ ಆಗ್ತೀನಿ ಅನ್ನೋದೇನು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡಿರ್ಲಿಲ್ಲ. ಜಸ್ಟ್ ಒಂದು ಕಾಂಟ್ಯಾಕ್ಟು, ಒಂದು ಹೆಲ್ಪ್, ಸರಿನಾ? ಇದು ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಇವತ್ತಿಗೂ ಎಷ್ಟೋ ಜನ ಹೆಲ್ಪ್ ಅಂತ ನನ್ನ ಹತ್ರ ಕೇಳ್ತಾರೆ, ನಾನು ಕೇಳ್ತೀನಿ, ಹೆಲ್ಪ್ ಮಾಡ್ತೀವಿ. ಇವೇನ್ ಯಾಕೆ ಯೂಟ್ಯೂಬ್ ಅಲ್ಲಿ ಕೂಡ ಅಷ್ಟೇನೆ, ಎಷ್ಟೋ ಜನ ನಮ್ಗೆ ಗೊತ್ತಿರೋರು ಕೂಡ ತಿಳಿಸ್ಕೊಡ್ತಾರೆ, ನನ್ಗೆ ಗೊತ್ತಿರೋದನ್ನ ಅವ್ರು ಕೂಡ ತಿಳಿಸ್ಕೊಡ್ತೀನಿ, ವಿಡಿಯೋ ಬಗ್ಗೆ ಆಗ್ಲಿ ಏನಾಗ್ಲಿ, ಸರಿನಾ? ಸೊ ಇದೇ ತರಾನೇ ನಡೀತಾ ಇರೋದು. ಯಾಕಂದ್ರೆ ಒಬ್ರಿಗೊಬ್ರು ಕೈ ಹಿಡಿದು ಮುಂದಕ್ಕೆ ಹೋಗ್ಬೇಕು, ಅದನ್ನೇ ಜೀವನ ಅನ್ನೋದು, ಅದನ್ನೇ ಮನುಷ್ಯತ್ವ ಅಂತ ಹೇಳೋದು. ಯಾವ ತರ ಮನುಷ್ಯತ್ವ ಈತನಲ್ಲಿ ಇಲ್ಲ ಅಂತ ಕೂಡ ಹೇಳ್ಬೋದು.
ನಾವ್ ಏನ್ ಅಚೀವ್ಮೆಂಟ್ ಇಟ್ಕೊಂಡಿದ್ವಿ ನಾವ್ ಮಾಡ್ಲೇಬೇಕಾಗುತ್ತೆ. ನಮಗ್ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗಿರುತ್ತೆ. ಆಮೇಲೆ ಕೆಲ್ಸ
ಜವಾಬ್ದಾರಿ ಜಾಸ್ತಿ ಆಗಿರುತ್ತೆ, ಸರಿ ಒಪ್ಪೋಣಪ್ಪ, ಎಲ್ಲರಿಗೂ ಜವಾಬ್ದಾರಿ ಇದೆ, ನೀನ್ ಒಬ್ಬನಿಗೆ ಏನ್ ಜವಾಬ್ದಾರಿ ಇಲ್ಲ, ನಮಗೂ ಕೂಡ ಜವಾಬ್ದಾರಿ ಇದೆ.
ನನ್ಗೆ ಹೆಚ್ಚಿರುತ್ತೆ. ಯೋಚನೆ ಮಾಡ್ಕೊಂಡ್ ಕುತ್ಕೊಳಕ್ಕಾಗಲ್ಲ. ನಾವ್ ಏನ್ ಅಚೀವ್ಮೆಂಟ್ ಇಟ್ಕೊಂಡಿದ್ವಿ ನಾವ್ ಮಾಡ್ಲೇಬೇಕಾಗುತ್ತೆ. ನಮಗ್ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗಿರುತ್ತೆ. ಆಮೇಲೆ ಕೆಲ್ಸದಲ್ಲಿ ನಾನು ಬಿಸಿ ಇದ್ದಾಗ ನಾನು ಯಾವ್ದು ಕಾಲ್ ರಿಸೀವ್ ಮಾಡಲ್ಲ. ನನ್ ಕೆಲ್ಸ ನನ್ಗೆ ಹೆಚ್ಚಿರುತ್ತೆ. ಆ ಟೈಮಲ್ಲಿ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡ್ಬಿಟ್ರು, ಅವಾಯ್ಡ್ ಮಾಡ್ಬಿಟ್ರು ಅಂತ ಸ್ಟೇಟ್ಮೆಂಟ್ ಎಲ್ಲ ಕೊಟ್ರೆ ಅದೇನ್ ಚೆನ್ನಾಗಿರುತ್ತೆ.
ಈತನು ಹೇಳ್ತಿರೋದು ಏನಪ್ಪಾ ಅಂತಂದ್ರೆ, ನಾವು ಬ್ಯುಸಿ ಇದ್ದಾಗ ಕಾಲ್ ಎತ್ತೋದಿಲ್ಲ. ಸರಿಯಪ್ಪ ಆಯ್ತು, ನೀನ್ ಬ್ಯುಸಿ ಇದ್ದಾಗ ಕಾಲ್ ಎತ್ತಲ್ಲ. ಇಷ್ಟು ದಿನ, ಒಂದು ದಿನ, ಎರಡು ದಿನ, ಹತ್ತು ದಿವಸ, ಹದಿನೈದು ದಿವಸ, ಒಂದು ತಿಂಗಳು, ಎರಡು ತಿಂಗಳು, ಹಾ ಸತತ ಮೂರಿಂದ ಮೂರಿಂದ ನಾಲ್ಕು ತಿಂಗಳು ಹತ್ತತ್ರ ಆ, ಈತ ಫೋನ್ ಎತ್ತಿಲ್ಲ, ಸರಿನಾ? ಬ್ಯುಸಿ ಇರೋ ಮನುಷ್ಯ ಒಂದು ದಿವಸ ಬ್ಯುಸಿ ಇರ್ತಾರೆ, ಹತ್ತು ದಿವಸ ಬ್ಯುಸಿ ಇದ್ರು ಆಯ್ತಪ್ಪ ಒಪ್ಪನ, ಒಂದು ತಿಂಗಳು ಬ್ಯುಸಿ ಒಪ್ಪನ. ಆದ್ರೆ ಮೂರ್ ನಾಲ್ಕ್ ತಿಂಗಳು ಆ ಫೋನ್ ಎತ್ತಿಲ್ಲ ಅಂತಂದ್ರೆ ಏನಂತಾರೆ, ಅದು ಅವಾಯ್ಡ್ ಅಂತ ತಾನೇ ಹೇಳ್ತಾರೆ. ನಮ್ ಕಡೆ ಅವಾಯ್ಡ್ನೆಸ್ ಅಂತಾನೆ ಹೇಳೋದು, ಇವ್ರ ಕಡೆ ಏನಂತಾರ ಅಂತ ಗೊತ್ತಿಲ್ಲ. ಇದಕ್ಕೆ ಅವಾಯ್ಡ್ ಮಾಡಿದ್ರು ಅಂತಾನೆ ನಾನು ಹೇಳಿರೋದು. ಅದು ಬಿಟ್ಟು ಈತನಿಂದ ಏನು ನಾನು ಒಂದ್ ರೂಪಾಯಿನೂ ಏನೋ ಕೇಳಿರ್ಲಿಲ್ಲ. ಯಾವ್ದೇ ತರ ದುಡ್ಡು ಕಾಸಲ್ಲಿ ಸಹಾಯ ಆಗ್ಲಿ ಯಾವ್ದೇ ತರ ಕೇಳಿಲ್ಲ. ಕೆಲವೊಂದ್ ಕಡೆ ನಾನು ನೋಡಿದೀನಿ, ದುಡ್ಡು ಕಾಸು ಏನಾದ್ರು ಕೇಳಿದ ತಕ್ಷಣ ಅವಾಯ್ಡ್ ಮಾಡ್ತಾರೆ ಫೋನ್. ಆತರ ಏನು ಕೇಳಿರ್ಲಿಲ್ಲ. ಜಸ್ಟ್ ನನ್ಗೆ ಏನಂದ್ರೆ ಲಾರಿ ತಗೋಬೇಕಿತ್ತು, ಬುಕಿಂಗ್ ಮಾಡ್ಬೇಕಿತ್ತು, ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟಿತ್ತು. ಈತನ್ ಕೂಡ ನನ್ಗೆ ಗೊತ್ತು, ಇವ್ರ ತಂದೆನೂ ಆಗ್ಲಿ ಇವನಾಗ್ಲಿ ಜೊತೆಗೆ ನಾವು ಹೋಗ್ಬಿಟ್ಟು ಲಾರಿ ಎಲ್ಲ ನೋಡ್ಕೊಂಡ್ ಬಂದಿದ್ವಿ ಸೆಕೆಂಡ್ ಹ್ಯಾಂಡ್ ಗಾಡಿನ. ಆ, ಅದು ಸೆಟ್ ಆಗ್ ಬರ್ಲಿಲ್ಲ, ಅಂದ್ರೆ ರೇಟ್ ಸೆಟ್ ಆಗಿಲ್ಲ, ಇಲ್ಲಾಂದ್ರೆ ಬೈ ಮಾಡ್ಕೊಂತ ಇದ್ದೆ, ಆ ರೇಟ್ ಸೆಟ್ ಆಗಿಲ್ಲ. ಸೊ ಹಂಗಾಗಿ ನಾವು ಅದನ್ನ ಅವಾಯ್ಡ್ ಮಾಡಿದ್ವಿ. ಅದಾದ್ಮೇಲೆ ಏನಾಯ್ತು, ಹೊಸ ಗಾಡಿಗೆ ಹೋಗೋಣ ಅಂತ ಈತನಿಂದನೇ ಕೊಟೇಶನ್ ತಕೊಂಡಿದೀನಿ. ಈತನೇ ಕೊಟೇಶನ್ ಕೂಡ ತಂದಿದ್ದಾನೆ, ಎಲ್ಲಾ ಕೊಟ್ಟು ಎಲ್ಲಾ ಡೀಟೇಲ್ಸ್ ಕೂಡ ನನ್ಗೆ ಕೊಟ್ಟ. ಅದಾದ್ಮೇಲೆ ಡಿಸೆಂಬರ್ ಟೈಮ್ ಅಲ್ಲಿ ಗಾಡಿ ಹಾಕೋಣ ಅಂತ ಪ್ಲಾನ್ ಮಾಡಿದ್ದು. ಸೊ ಡಿಸೆಂಬರ್ ವರ್ಗುನು ನಾವ್ ಹೇಳ್ಬೇಕು ಅಂದ್ರೆ ಚೆನ್ನಾಗಿದ್ರು, ಅಣ್ಣವ್ರು ಮಾಲೆ ಕೂಡ ಹಾಕಿದ್ರು. ಆ ಇನ್ನು ಬೇಕಾದ್ರೆ ಮನ್ಸ್ ಮುಟ್ಟಿ ಹೇಳ್ಕೊಳ್ಳಿ, ಆ ದೇವ್ರ ಮೇಲೆ ಕೂಡ ಆಣೆ ಬೇಕಾದ್ರೆ ಹಾಕ್ಲಿ, ಸರಿನಾ? ಆ ಡಿಸೆಂಬರ್ ವರ್ಗುನು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಒಳ್ಳೆ ಒಳ್ಳೆ ರೀತಿಯಲ್ಲಿ ಇದ್ವಿ, ಆಯ್ತಾ? ಹೇಳ್ಬೇಕು ಅಂದ್ರೆ ಒಳ್ಳೆ ಬಾಂಧವ್ಯದಿಂದಾನೇ ಇದ್ದಿದ್ದು. ಅದಾದ್ಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ. ಅದೇ ತರ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಗಂಟ ಅಂದ್ರೆ ಮಾರ್ಚ್ ವರ್ಗುನು ಫೋನ್ ಎತ್ತಿಲ್ಲ. ಆ ಸೊ ಅದೇನೆ ಅವಾಯ್ಡ್ನೆಸ್ ಅಂತ ಹೇಳಿರೋದು ನಾನು.
ಇರುತ್ತೆ. ಸೊ ನಾನು ಯಾರಿಗೂ ನೆಗ್ಲೆಕ್ಟು ಮಾಡಿಲ್ಲ, ಅವಾಯ್ಡು ಮಾಡಿಲ್ಲ. ನಮ್ಮ ಬಿಸಿ ಟೈಮಲ್ಲಿ ನಾನು ಫೋನ್ ಎತ್ತಿರಲ್ಲ ಅಷ್ಟೇ. ಅದ್ ಬಿಟ್ಬಿಟ್ಟು
ಅದೇ ಬಿಸಿ ಟೈಮ್ ಅಂತ ಅಂದ್ರೆ ಒನ್ ಅವರ್ ಇರುತ್ತೆ, ಎರಡ್ ಅವರ್ ಇರುತ್ತೆ, ಒಂದ್ ದಿನ ಇರುತ್ತೆ, ಒಂದ್ ವಾರ ಇರುತ್ತೆ. ಆದ್ರೆ ಮೂರ್ನಾಲ್ಕು ತಿಂಗಳು ಯಾವ್ದೇ ತರ ಬಿಸಿ ಇರೋದಿಲ್ಲ ಅಂತ ನಮ್ ಕಡೆ ಹೇಳ್ತಾರೆ. ಇವ್ರ ಕಡೆ ಹೆಂಗ್ ಹೇಳ್ತಾರ ಅಂತ ಗೊತ್ತಿಲ್ಲ. ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಏನ್ ದುಡ್ಡು ಕಾಸಲ್ಲಿ ಏನ್ ಹೆಲ್ಪ್ಗೆ ಏನು ಕೇಳಿಲ್ಲ ಈತನೊಂದಿಗೆ. ನಾನ್ ಕೇಳಿದ್ದು ಜಸ್ಟ್ ಈ ನನ್ ಲಾರಿ ಹಾಕಿದ್ಮೇಲೆ ಆ, ನನ್ಗೆ ಅಲ್ಲಿ ಕಾಂಟ್ಯಾಕ್ಟ್ ಬೇಕಿದೆ, ಅಂದ್ರೆ ಟ್ರಾನ್ಸ್ಪೋರ್ಟೇಶನ್ ಕಾಂಟ್ಯಾಕ್ಟ್ ಬೇಕಿದೆ ಅನ್ನೋ ಅದನ್ನ ಆ ಕಾಂಟ್ಯಾಕ್ಟ್ ನಂಬರ್ಗೋಸ್ಕರ ಅಷ್ಟೇನೆ ಆ ಈತನ್ ಮೇಲೆ ಡಿಪೆಂಡ್ ಆಗಿದ್ದು, ಯಾವ್ದೇ ತರ ದುಡ್ಡು ಕಾಸಲ್ಲ ಅಂತೂ ಅಲ್ಲ. ಮತ್ತೆ ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾ ಇದೀನಿ. ಸೊ ಈತ ಲೆಕ್ಕಾಚಾರದಲ್ಲಿ ಹಂಗೆ ಹೇಳಿರೋದು, ದುಡ್ಡು ಕಾಸು ಕೇಳ್ಬಿಟ್ಟವ್ರೆ ಇವ್ರು, ನಮ್ಮ ಅವಶ್ಯಕತೆ ಇದ್ದಾಗ ಬಂದಿದ್ರು, ಅವಶ್ಯಕತೆ ಮುಗ್ದ್ಮೇಲೆ ಹೋದ್ರು ಅಂತ. ಮತ್ತೆ ಡ್ರೈವಿಂಗ್ ಕೂಡ ಈತನ ಏನ್ ಹೇಳ್ಕೊಟ್ಟಿಲ್ಲ ನನ್ಗೆ, ಮುಂಚೆ ಅಂತ ನನಗೆ ಡ್ರೈವಿಂಗ್ ಗೊತ್ತಿದೆ. ಈತನ್ಕಿಂತನೂ ಸೀನಿಯರ್, ಎರಡ್ ಸಾವಿರದ ಹನ್ನೆರಡಲ್ಲೇ ನನ್ನ ಹತ್ರ ಬ್ಯಾಡ್ಜ್ ಇದೆ, ಹೆವಿ ಬ್ಯಾಡ್ಜ್ ಇರೋದು ನಂದು ಟೂ ತೌಸಂಡ್ ಟ್ವೆಲ್ ಅಲ್ಲೇ ಇದೆ.
ಏನು ಮಾಡಕ್ಕಾಗಲ್ಲ. ಒಂದು ಎಲ್ಲರಿಗೂ ಹೇಳೋದಷ್ಟೇನೆ, ಗಾಡಿ ನಿಮ್ ಕೆಪಾಸಿಟಿ ಇತ್ತ, ನೀವು ಏನು ಯಾರು ಇಲ್ಲ ಅಂದ್ರೆ ನಾನು ನೋಡ್ಕೊಂತೀನಿ, ನಾನು ಮೇಂಟೈನ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ಮಾತ್ರ ತಗೊಳ್ಳಿ ಅಂತಾನೆ ಹೇಳಿದ್ದೀನಿ ಎಲ್ಲರಿಗೂ. ಅದ್ ಬಿಟ್ಬಿಟ್ಟು ಯಾರೋ ಕೆಲವೊಬ್ರು ಹೆಲ್ಪ್ ಮಾಡ್ತಾರೆ, ಅವರಿಂದ ನಾವು ಉದ್ಧಾರ ಆಯ್ತೀವಿ, ಅವರಿಂದ ನಾವು ಮಾಡ್ಬೋದು ಅನ್ನೋ ಒಂದು ಡಿಪೆಂಡ್ ಆಗ್ಬಾರ್ದು ಅವ್ರ ಮೇಲೇನೆ.
ಆ ಮತ್ತೆ ಹೇಳ್ಬೇಕು ಅಂದ್ರೆ ದುಡ್ಡು ಕಾಸಿಗೆ ಏನ್ ತೊಂದ್ರೆ ಇರ್ಲಿಲ್ಲ, ಇವತ್ತಿಗೂ ಇಲ್ಲ. ಹೇಳ್ಬೇಕು ಅಂದ್ರೆ ನಾನು ಇವತ್ತು ಕೂಡ ಗಾಡಿ ತಗೊಳಷ್ಟು ನನ್ ಕೆಪಾಸಿಟಿ ಇದೆ, ಈತನ ಮೇಲೆ ಏನು ಡಿಪೆಂಡ್ ಆಗಿರ್ಲಿಲ್ಲ ಆಯ್ತಾ. ಮತ್ತೆ ನಾನೇ ಮೇಂಟೈನ್ ಮಾಡ್ಕೊಂತ ಇದ್ದೆ. ಈತನ್ಗೆ ಏನ್ ಹೇಳಿಲ್ಲ ಬಂದು ನನ್ ಗಾಡಿ ಓಡ್ಸಪ್ಪ, ನೀನು ನನ್ಗೋಸ್ಕರ ಡ್ಯೂಟಿ ಮಾಡು, ನಿನ್ ಕೆಲ್ಸ ಕಾರ್ಯ ಬಿಟ್ಟು ಬಾ ಅಂತ ಏನ್ ನಾನು ಹೇಳಿರ್ಲಿಲ್ಲ. ಆ ಆದ್ರೆ ಅದನ್ನೇ ಮೆನ್ಷನ್ ಮಾಡ್ಕೊಂಡ್ ಮತ್ತೆ ಮತ್ತೆ ಹೇಳ್ತಾನೆ. ಗಾಡಿ ತಗೊಂಡಿದ್ಮೇಲೆ ನಮ್ಗೆ ಗೊತ್ತಿಲ್ವಾ ಮೇಂಟೈನ್ ಮಾಡೋದು, ಈತನಿಂದಾನೇ ಕಲಿಬೇಕಾ? ಆ ಏನಂತಂದ್ರೆ ಒಂದು ಗೊತ್ತಿರೋ ಅಂದ್ಮೇಲೆ ಎಲ್ಲಾರು ಸಹಜ ಆಯ್ತಾ. ಎಲ್ಲಾರು ಹೇಳ್ತೀನಿ, ಪ್ರತಿಯೊಬ್ಬರು ಕೂಡ ಒಬ್ರೆ ಒಬ್ರಿಂದ ಒಬ್ರಿಂದ ಕನೆಕ್ಟ್ ಆಗಿರ್ತಾರೆ. ಯಾಕಂತಂದ್ರೆ ಎಲ್ಲಾನು ತಿಳ್ಕೊಳಕ್ ಆಗಲ್ಲ, ಎಲ್ಲಾನು ಗೊತ್ತಿರೋದಿಲ್ಲ. ಸೊ ಹಂಗಾಗಿ ಏನಾಗ್ತೀವಿ, ಕೆಲವೊಂದ್ ಹೆಲ್ಪ್ ಕೇಳೋದೋ, ಇಲ್ಲ ಕಾಂಟ್ಯಾಕ್ಟ್ ಕೊಡ್ ಮಗ ಅನ್ನೋದೋ, ಇಲ್ಲ ಏನೋ ಒಂದು ಇದ್ದೇ ಇರುತ್ತೆ. ಆ ಬಟ್ ಏನಂತಂದ್ರೆ ಇವ್ರ ಅರ್ಥದಲ್ಲಿ ಆ ಮೇಂಟೈನ್ ಮಾಡೋ ಕೆಪಾಸಿಟಿ ಇದ್ರೆ ಮಾತ್ರ. ಈತನ್ ಒಬ್ಬನ್ಗೆ ಕೆಪಾಸಿಟಿ ಇರೋದೇನೋ ಅನ್ಕೊಂಡ್ಬಿಟ್ಟವನೇನೋ ಗೊತ್ತಿಲ್ಲ, ಮಿಕ್ಕಿದ ಯಾರು ಕೂಡ ಕೆಪಾಸಿಟಿ ಇಲ್ಲ ಅಂತ ಲೆಕ್ಕಾಚಾರದಲ್ಲಿ ಹೇಳ್ತಿರೋದು. ಇವತ್ತಿಗೆ ಹೇಳ್ತೀನಿ, ದೇವರಷ್ಟು ಶಕ್ತಿ ಕೊಟ್ಟಿದ್ದಾನೆ, ಇವತ್ತು ಕೂಡ ಲಾರಿ ಇಳಿಸಬಲ್ಲೆ.
ಸೊ ಹಂಗ್ ಮಾಡ್ತೀವಿ ಅಂದ್ರೆ ವೇಸ್ಟ್ ನೀವು ತಗೊಳ್ಳೋದೇನೆ. ನಿಮ್ಗೆ ಅಲ್ಪ ಸ್ವಲ್ಪ ಗೊತ್ತಿರ್ಬೇಕು ಅದ್ರ ಬಗ್ಗೆ. ಸೊ ಯಾರು ಮ್ಯಾನೇಜ್ ಮಾಡಿಲ್ಲ ಅಂದ್ರೂ ನನ್ ಕೈಲಿ ಆಗುತ್ತೆ ಅನ್ನೋ ತರ ಮಾಡ್ಬೇಕು.
ಆ ಅಲ್ಪ ಸ್ವಲ್ಪನೇ ನಮ್ಗೆ ಗೊತ್ತಿಲ್ಲ ಅಂತ ಅನ್ಬಿಟ್ಟೆ ಹೆಲ್ಪ್ ಕೇಳಿದ್ದು. ಅದ್ ಯಾವ ತರ ಅಂದ್ರೆ, ಒಂದ್ ಕಡೆಗೆ ಎಲ್ಲಾದ್ರೂ ಹೋದ್ರೆ ಅಲ್ಲಿಂದ ಲೋಡ್ ಹೆಂಗ್ ಮಾಡೋದು ಅದನ್ನ ಕಾಂಟ್ಯಾಕ್ಟ್ ಅಲ್ಲಿ ಎಲ್ಲದ್ರೆ ಸಾಕಿತ್ತು. ಒಂದ್ ಫೋನ್ ನಲ್ಲಿ ಕೇಳ್ತಿದ್ದೆ ಅಷ್ಟೇನೆ. ಅದು ಬಿಟ್ಟು ಏನ್ ಈತನ ಹತ್ರ ಹೋಗ್ಬಿಟ್ಟು ಮನೆಗೆ ಕುತ್ಕೊಂಡು ಇಲ್ಲ ಈತನ್ನೇ ಕರ್ಸ್ಕೊಂಡು ಏನೋ ಆತರ ಏನು ಕೇಳ್ತಿರ್ಲಿಲ್ಲ.
ಅವ್ರಿದ್ದಾರೆ, ಅವ್ರು ನೋಡ್ಕೊಂತಾರೆ, ಸುಮ್ನೆ ಗಾಡಿ ಹಾಕ್ಬಿಡೋಣ ಅನ್ನೋ ಒಂದ್ ಮೈಂಡ್ ಸೆಟ್ ಅಲ್ಲಿ ಮಾಡ್ತೀವಿ ಅಂದ್ರೆ ಯಾರು ಮಾಡಕ್ ಆಗಲ್ಲ.
ನಿನ್ನ ಹತ್ರನೇ ಗಾಡಿ ಕೊಟ್ಟು ನೀನೇ ಓಡಿಸ್ಕೊ, ನೀನೇ ಮೇಂಟೈನ್ ಮಾಡ್ಕೊ, ಜಸ್ಟ್ ನಾನು ದುಡ್ಡು ಹಾಕ್ಕೊಡ್ತೀನಿ ಅಂತ ಯಾವ್ದೇ ತರ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಹಂಗ್ ಮಾಡಿದ್ದೀನಿ ಅಂತ ಹೇಳೋದಾದ್ರೆ ಅವ್ರ ಮನ್ಸು ಮುಟ್ಕೊಂಡು ಹೇಳಿ ಆಯ್ತಾ. ಸೊ ಅದು ಯಾವ ತರ ಮಾತಾಡ್ತಾರೋ ಏನೋ ಗೊತ್ತಿಲ್ಲಪ್ಪ. ಮಾತಾಡೋ ಮಾತು ಹೆಂಗಿರುತ್ತೆ ಅಂತ ಅಂದ್ರೆ ಅದಕ್ಕೆ ಅರ್ಥ ಬುಡನೇ ಇರಲ್ಲ, ಆ ತರ ಮಾತಾಡ್ತಾರೆ.
ಸರಿ ಬನ್ನಿ ಕಂಟಿನ್ಯೂ ಮಾಡೋದು.
ಸೊ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡಕ್ಕಾಗಲ್ಲ, ಅವರು ಮಾಡಕ್ಕಾಗಲ್ಲ. ಒಂದ್ ನೈಂಟಿ ಪರ್ಸೆಂಟ್ ನಮ್ದು ಎಫರ್ಟ್ ಇರ್ಬೇಕು ನಾವೇನಾರ ಮಾಡ್ತೀವಿ ಅಂದ್ರೆ. ಆ
ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡಕ್ಕಾಗಲ್ಲ, ಅವರು ಕೊಡಕ್ಕಾಗಲ್ಲ ಅಂತ ಹೇಳಿದ್ರು. ಸರಿನಾ? ನಾನ್ ಕೇಳಿದ್ದು ನೈಂಟಿ ನೈನ್ ಪರ್ಸೆಂಟ್ ನಾನ್ ಕೊಡ್ತೀನಿ, ಜಸ್ಟ್ ಒನ್ ಪರ್ಸೆಂಟ್ ಮಾತ್ರ ನಿನ್ನ ಸಹಾಯ ಬೇಕಿರೋದು ಅಂತ. ಯಾವ ತರ ಸಹಾಯ? ಅವಾಗ್ಲಿಂದ ಹೇಳ್ತಿದ್ದೀನಲ್ಲ, ಕಾಂಟ್ಯಾಕ್ಟ್ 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 ಅಷ್ಟೇ. ಅದು ಬಿಟ್ಟು ಈತನ ಹತ್ರ ಯಾವ್ದೇ ತರ ನನಗ್ ದುಡ್ಡು ಕೊಡು, ನೈಂಟಿ ಪರ್ಸೆಂಟ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನೀನೇ ಬಾ, ನೀನ್ ಇದ್ ಬಂದಿಲ್ಲ ಅಂದ್ರೆ ನನ್ ಗಾಡಿನೇ ಓಡಲ್ಲ, ಆ ಲೆಕ್ಕಾಚಾರದಲ್ಲಿ ಏನ್ ಇರ್ಲಿಲ್ಲ. ನನಗ್ ಗೊತ್ತಿದ್ನ ನಿನಗ್ ತಿಳಿಸ್ತೀನಿ, ನಿನಗ್ ಗೊತ್ತಿದ್ನ ನನಗ್ ತಿಳಿಸು ಅನ್ನೋ ಲೆಕ್ಕಾಚಾರದಲ್ಲೇ ಮಾತುಕತೆ ಆಗಿದ್ದಿದ್ದು. ಅದು ಸಹಜವಾಗಿ ಪ್ರತಿ ಒಬ್ರಲ್ಲೂ ಕೂಡ ಆ ಇದ್ದಿದ್ದೆ ಆಯ್ತಾ. ಸೊ ಅದೇನ್ ದೊಡ್ಡದಾಗಿ ಏನೋ ಮಾ ಹೇಳ್ತಾವ್ರೆ ಅಂದ್ರೆ ಜ್ಞಾನ ಹಂಚ್ಕೊಂತಿದಾರೆ. ಸರ್ ನೀ ಬನ್ನಿ ಕೇಳಿಸ್ಕೊಳೋಣ.
ಬೇಕು ನಾವಾಗ ನಾವೇ ಪ್ರೆಷರ್ ಮಾಡಿ ತಳ್ಳೋದಾಗಿರಲ್ಲ, ಹೋಗಿ ನೋಡಿ ಮಾಡಿ ಅನ್ನೋದು. ಸೊ ನಿಮ್ಮ
ಅಲ್ಲ, ಗಾಡಿ ಹಾಕಿದ್ಮೇಲೆ ನಮ್ಗೇನ್ ಗೊತ್ತಿರಲ್ವಾ, ಪರಿಜ್ಞಾನ ಇರಲ್ವಾ? ಇವು ಈತ ಹೇಳಿದ್ರೆ ಮಾತ್ರನೇ ಹೋಗಿ ತಳ್ಳಿ ಬಂದು ನಮ್ ಗಾಡಿಗಳಿಗೆ ತಳ್ಳಿ ಅವಾಗ್ಲೇ ನಾವ್ ಹೋಗಿ ಲೋಡ್ ಮಾಡೋದು, ಇಲ್ಲಾಂದ್ರೆ ತಳ್ಳಿಲ್ಲ ಅಂದ್ರೆ ಗಾಡಿನೇ ಹೋಗಲ್ಲ ಅನ್ನೋ ಲೆಕ್ಕಾಚಾರದಲ್ಲ.
ಹಿಂಗೆ by one by one one by one contact ಆಗ್ತಾ ಹೋಗ್ತಾ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಅದು ನಿಮ್ಗೆ ಇಂಟ್ರೆಸ್ಟ್ ಇರ್ಬೇಕು. ನಾವಾಗ ನಾವೇ ಪ್ರೆಷರ್ ಮಾಡಿ ತಳ್ಳೋದಾಗಿರಲ್ಲ. ಅಲ್ಲೆಲ್ಲ ಲೋಡ್ ಮಾಡ್ತೀನಿ ನಾನು. ಹಿಂಗೆ ಬೈ ಒಂದ್ ಜಯಭವಾನಿ ಆಫೀಸಿಂದ ಲೋಡ್ ಮಾಡಕ್ ಹುಡ್ಕಕ್ಕೆ ಮತ್ತೆ ಅವೆಲ್ಲ ನಮ್ಗೆ ನಂಬಿಕೆ ಬರೋ ತರ ಹೇಳ್ತಾ ಇದಾರೆ, ನಾವ್ಯಾಕ್ ಮಾಡ್ಬಾರ್ದು ಅಂತ ಮೈಂಡ್ ಸೆಟ್ ತಗೊಂಡು ಮಾಡಿದ್ರೆ ವೇಸ್ಟ್ ಅದು. ಯಾಕೆ ಅಂದ್ರೆ ನಾವು ಈ ಪೊಸಿಷನ್ ಬರ್ಬೇಕು ಅಂದ್ರೆ ಎಷ್ಟು ಕಷ್ಟ ಬಿಟ್ಬಿಟ್ಟು ಇವ್ರು ಗಾಡಿ ಮೇಲೆ ಗಾಡಿ ಹಾಕ್ತಾ ಇದಾರೆ, ಗಾಡಿ ಮೇಲೆ ಗಾಡಿ ಹಾಕ್ತಾ ಇದಾರೆ ಅಂದ್ರೆ ಆ ಅದ್ರಿಂದ ಸಕ್ಸಸ್ ಆಗ್ಬೋದು. ಸೊ ಯಾರು ಮ್ಯಾನೇಜ್ ಮಾಡಿಲ್ಲ ಅಂದ್ರೂ ನನ್ನ ಕೈಲಿ ಆಗುತ್ತೆ ಅನ್ನೋ, ನಾನು ಮೇಂಟೈನ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ಮಾತ್ರ ತಗೊಳ್ಳಿ ಅಂತಾನೆ ಹೇಳಿದ್ದೀನಿ ಎಲ್ಲರಿಗೂ. ಅದ್ ಬಿಟ್ಬಿಟ್ಟು ಯಾರೋ ಕೆಲವೊಬ್ರು ಅಷ್ಟೇನೆ, ಗಾಡಿ ನಿಮ್ ಕೆಪಾಸಿಟಿ ಇತ್ತ, ನೀವು ಏನು ಯಾರು ಇಲ್ಲ ಅಂದ್ರೆ ನಾನು ನೋಡ್ಕೊಂತೀನಿ, ನಾನು ಮೇಂಟೈನ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ಮಾತ್ರ ತಗೊಳ್ಳಿ ಅಂತಾನೆ ಹೇಳಿದ್ದೀನಿ ಎಲ್ಲರಿಗೂ. ಅದ್ ಬಿಟ್ಬಿಟ್ಟು ಯಾರೋ ಕೆಲವೊಬ್ರು ಹೆಲ್ಪ್ ಮಾಡ್ತಾರೆ, ಅವರಿಂದ ನಾವು ಉದ್ಧಾರ ಆಯ್ತೀವಿ, ಅವರಿಂದ ನಾವು ಮಾಡ್ಬೋದು ಅನ್ನೋ ಒಂದು ಡಿಪೆಂಡ್ ಆಗ್ಬಾರ್ದು ಅವ್ರ ಮೇಲೇನೆ. ಸೊ ಹಂಗ್ ಮಾಡ್ತೀವಿ ಅಂದ್ರೆ ವೇಸ್ಟ್ ನೀವು ತಗೊಳ್ಳೋದೇನೆ. ನಿಮ್ಗೆ ಅಲ್ಪ ಸ್ವಲ್ಪ ಗೊತ್ತಿರ್ಬೇಕು ಅದ್ರ ಬಗ್ಗೆ. ಸೊ ಯಾರು ಮ್ಯಾನೇಜ್ ಮಾಡಿಲ್ಲ ಅಂದ್ರೂ ನನ್ ಕೈಲಿ ಆಗುತ್ತೆ ಅನ್ನೋ ತರ ಮಾಡ್ಬೇಕು.
ಆಯ್ತು. ಸೊ ನಾವು ಮ್ಯಾನೇಜ್ ಮಾಡ್ತೀವಿ, ಮ್ಯಾನೇಜ್ ಮಾಡಕ್ ಗೊತ್ತಿರೋದ್ರಿಂದಾಗೆ ಹೇಳಿದ್ದು. ನನ್ ಕೈಯಲ್ಲಿ ಆಗುತ್ತೆ, ಮ್ಯಾನೇಜ್ ಮಾಡಕ್ ಆಗುತ್ತೆ ಅನ್ನೋ ಕನ್ಫರ್ಮ್ ಆಗಿದ್ಮೇಲೆನೆ ಬಂದಿದ್ದಾಯ್ತಾ.
ಸೊ ಅವ್ರಿದ್ದಾರೆ, ಅವ್ರು ನೋಡ್ಕೊಂತಾರೆ, ಸುಮ್ನೆ ಗಾಡಿ ಹಾಕ್ಬಿಡೋಣ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಮಾಡ್ತೀವಿ ಅಂದ್ರೆ ಯಾರು ಮಾಡಕ್ ಆಗಲ್ಲ.
ನೀವು ಬಂದು ಗಾಡಿನ ತಳ್ಳಿ ಇಲ್ಲ ನೀವೇ ಬಂದು ಓಡಿಸಿ ಅಂತ ಏನು ಯಾವ್ದೇ ತರ ಹೇಳಿಲ್ಲ ನಾನು. ಯೂಟ್ಯೂಬ್ ನೋಡಿ ಗಾಡಿ ಹಾಕ್ಬೇಡಿ ಅಂತ ಹೇಳಿದ್ದು ಯಾರಿಗಂದ್ರೆ, ಹೊಸ್ದಾಗ ಹೋಗ್ತಾರಲ್ವಾ, ಗೊತ್ತಿರಲ್ಲ, ಹಿಂದೆ ಮುಂದೆ ಗೊತ್ತಿರಲ್ವಲ್ಲ, ಅವ್ರಿಗೆ ಹೇಳಿದ್ದು. ಅದ್ರ ಬಗ್ಗೆ ತಿಳ್ಕೊಂಡಿದ್ರೆ ಇಲ್ಲ ಮುಂಚೆಯಿಂದ ಬಂದಿದ್ರೆ, ಅಂದ್ರೆ ಅದೇ ಫೀಲ್ಡ್ ಇಂದ ಬಂದಿದ್ರೆ ಓಕೆ, ಅವರು ಮ್ಯಾನೇಜ್ ಮಾಡ್ತಾರೆ. ಈ ಹಿಂದೆ ಮುಂದೆ ಗೊತ್ತಿರಲ್ವಲ್ಲ ನಂತರ.
ಅಂದ್ರೆ ಈ ಕ್ಯಾಬ್ ಡ್ರೈವರೋ ಇಲ್ಲ ಆಟೋ ಡ್ರೈವರೋ ಇಲ್ಲ ಏನೋ ಕೆಲಸ ಮಾಡ್ಕೊಂಡಿರ್ತಾರೆ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರ್ತಾರೆ, ಅಲ್ಲಿ ಇಲ್ಲಿ ತಿರುಗಾಡೋದು, ಆ ಮತ್ತೆ ಈ ವ್ಲಾಗ್ ಮಾಡೋದು, ಹಿಂಗ್ ಎಲ್ಲಾ ಕಡೆ ಇದ್ದಾಗ ನಮ್ಗೂ ಒಂದು ಆಸೆ ಬರುತ್ತೆ. ಮತ್ತೆ ದೊಡ್ಡ ಗಾಡಿ ವಾವ್ ಅಂತ ಏನೋ ಒಂದು ನಮ್ಗೆ ಫೀಲಿಂಗ್ಸ್ ಬರುತ್ತೆ ಆಯ್ತಾ. ಚಿಕ್ಕದ್ರಿಂದ ನಾರ್ಮಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಮ್ ಮಿಡಲ್ ಕ್ಲಾಸ್ ಅಲ್ಲಿ ಆಲ್ಮೋಸ್ಟ್ ಹುಡುಗರಿಗೆ ಆ ಗಾಡಿ ಮೇಲೆ ತುಂಬಾನೇ ಇಂಟ್ರೆಸ್ಟ್ ಇರುತ್ತೆ. ಹಂಗಾಗಿ ಏನಿರುತ್ತೆ, ಆಸೆ ಇರುತ್ತೆ. ಅವ್ರ ಹಿಂದೆ ಮುಂದೆ ಯೋಚನೆ ಮಾಡಕ್ ಹೋಗಲ್ಲ. ಒಂದೊಂದು ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಇವತ್ತು ಕೂಡ ಕಾಲ್ ಮಾಡ್ತಾರೆ, ಸರ್ ಲಾರಿ ಫೀಲ್ಡ್ ಹೋಗೋಣ ಅಂತ ಇದೀನಿ, ನನ್ಗೆ ಇಂಥ ಕಡೆ ಒಂದ್ ಮೂವತ್ತು ನಲವತ್ತು ಸಾವಿರ ರೂಪಾಯಿ ಸಂಬಳ ಇದೆ, ಅಲ್ಲಿ ನನಗೆ ಯಾಕೋ ಸ್ಯಾಟಿಸ್ಫೈಡ್ ಆಗ್ತಿಲ್ಲ, ಸೊ ಅದಕ್ಕೋಸ್ಕರ ಹಿಂಗೆ ಲಾರಿ ಫೀಲ್ಡ್ ಹೋಗ್ಬಿಡೋಣ ಅಂತಿದ್ದೀನಿ, ನಿಮ್ಮ ಏನ್ ಅನಿಸಿಕೆ ಅನ್ನೋದನ್ನ ಕೂಡ ಫೋನ್ ಮಾಡಿ ನನ್ಗೆ ವಿಚಾರಿಸ್ತಾರೆ, ಕೇಳ್ತಾರೆ ಇವತ್ತಿಗೂನು ಆಯ್ತಾ. ಸೊ ಆ ರೀಸನ್ ಇಂದ ನಾನು ಹೇಳಿದ್ದು ಯೂಟ್ಯೂಬ್ ನ ನೋಡಿ ಗಾಡಿ ಮಾಡಕ್ ಹೋಗ್ಬೇಡಿ ಅಂತ ಅಂದ್ಬಿಟ್ಟು, ಏನೇ ಮಾಡಕ್ಕಿಂತ ಮುಂಚೆ ತಿಳ್ಕೊಂಡ್ ಮಾಡಿ ಅಂತ ತಿಳಿಸಿದ್ದು.
ಯೂಟ್ಯೂಬ್ ನೋಡಿ ಗಾಡಿ ಹಾಕ್ಬೇಡಿ. ಯೂಟ್ಯೂಬ್ ಅಲ್ಲಿ ಹೇಳೋದೆಲ್ಲ ನಿಜ ಇರಲ್ಲ ಅಥವಾ ಎಲ್ಲ ಸುಳ್ಳಿರಲ್ಲ. ಸೊ ನಿಮ್ಗೆ ಏನ್ ಬೇಕೋ ಅವಶ್ಯಕತೆ ಇದ್ದಷ್ಟು ಮಾತ್ರ ಅದ್ರಲ್ಲಿ ಪಾಯಿಂಟ್ಸ್ ಗಳನ್ನ ಎತ್ಕೋಬೇಕು. ಸೊ ಮಿಕ್ಕಿದ್ನ ಬಿಟ್ಬಿಡ್ಬೇಕು. ಅದ್ ಬಿಟ್ಬಿಟ್ಟು ಇವ್ರು ಗಾಡಿ ಮೇಲೆ ಗಾಡಿ ಹಾಕ್ತಾ ಇದಾರೆ, ಗಾಡಿ ಮೇಲೆ ಗಾಡಿ ಹಾಕ್ತಾ ಇದಾರೆ, ನಾವ್ ಯಾಕೆ ಮಾಡ್ಬಾರ್ದು ಅಂತ
ಬಾ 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 ಇವ್ರು ಗಾಡಿ ಮೇಲೆ ಗಾಡಿ ಹಾಕ್ತಿದಾರೆ, ಗಾಡಿ ಮೇಲೆ ಗಾಡಿ ಹಾಕ್ತಿದಾರ ಅಂತ ಅದಕ್ಕೆ ನಮ್ಗೆ ಹೊಟ್ಟೆ ಕಿಚ್ಚಾಗೋಯ್ತು. ಅದಕ್ಕೆ ಏನ್ ಮಾಡ್ಬಿಟ್ವಿ ನಾವು, ನಾವು ಕೂಡ ಆಸೆ ಪಟ್ಕೊಂಡು ಏ ನಾನು ಗಾಡಿ ಹಾಕ್ತೀನಿ, ಅದಕ್ಕೋಸ್ಕರ ನೀನ್ ಹೆಲ್ಪ್ ಮಾಡು, ನೀನ್ ಬಂದು ನನ್ ಗಾಡಿನ ತಳ್ಳು, ಆ ಪುಷ್ ಮಾಡು, ನಮ್ಗೆ ನೈಂಟಿ ಪರ್ಸೆಂಟ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಬಂದು ಹೆಲ್ಪ್ ಮಾಡು ಅಂತ ಎಲ್ಲ ಕೇಳಿ ಲೆಕ್ಕಾಚಾರದಲ್ಲಿ ಹೇಳ್ತಿರೋದು. ಫಸ್ಟ್ ಆಫ್ ಆಲ್ ಒಂದ್ ಮಾತು ಹೇಳ್ತೀನಿ, ಈತಂಗ್ ಸ್ವಲ್ಪ ಹೊಟ್ಟೆ ಕಿಚ್ಚು ಜಾಸ್ತಿ ಆಯ್ತಾ. ಈತ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಯಾವ ಬಿಲ್ಡಪ್ ಅಪ್ಪ, ಯಾರಿಗಪ್ಪ ನೀನು ಹತ್ತು ಗಾಡಿ ಹಾಕೋ, ನಮ್ಗೇನ್ ಹೊಟ್ಟೆ ಕಿಚ್ಚು ಏನಿಲ್ಲ, ಅದ್ರ ಬಗ್ಗೆ ಏನ್ ಬೇಜಾರು ಕೂಡ ಇಲ್ಲ, ಹತ್ತು ಇಲ್ಲ ನೂರ್ ಹಾಕೋ ಆಯ್ತಾ. ಸೊ ನಮ್ಗೆ ಆತರ ಏನಿಲ್ಲ. ಸೊ ಆ ಟೈಮಲ್ಲಿ ಈತನ ಹತ್ರ ಇದ್ದಿದ್ದು ಒಂದು ಅಶೋಕ್ ಲೇಲ್ಯಾಂಡ್ ಗಾಡಿ, ಆ ಚಿಕ್ಕದ್ ಗಾಡಿ, ಇನ್ನೊಂದ್ ಬಂದ್ಬಿಟ್ಟು ಟಾಟಾ ಗಾಡಿ ಆಯ್ತಾ. ಅದು ಇವಾಗ ಇವಾಗ ಯಾವ್ದೋ ಇನ್ನೊಂದ್ ಗಾಡಿ ಹಾಕೊಂಡಿದ್ದಾರೆ. ಅದು ಬಿಟ್ಬಿಟ್ಟು ಮುಂಚೆ ಈತನ ಮೇಲೆ ಗಾಡಿ ಮೇಲೆ ಗಾಡಿ ಹಾಕೊಂತ ಇದಾರೆ, ಗಾಡಿ ಮೇಲೆ ಗಾಡಿ ಹಾಕೊಂತ ಇದಾರೆ ಅಂತ ನಾವೇನ್ ಅಂತ ಎಕ್ಸೈಟ್ಮೆಂಟ್ ಆಗ್ಬಿಟ್ಟು ನಾವೇನ್ ಗಾಡಿ ಇಳಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಏನಿರ್ಲಿಲ್ಲ. ಚಿಕ್ಕದ್ರಿಂದನೂ ನನ್ಗೆ ಆಸೆ ಇತ್ತು, ಒಂದ್ ಗಾಡಿ ಮಾಡ್ಬೇಕು, ಒಂದ್ ಲಾರಿ ಓನರ್ ಆಗ್ಬೇಕು ಅನ್ನೋದು ಆಸೆ ಇತ್ತು. ಸೊ ಹಂಗಾಗಿ ಏನ್ ಮಾಡ್ದೆ, ನಾನು ಲಾರಿ ಫೀಲ್ಡ್ ಹೋಗ್ತೀನಿ ಅಂತ ಹೇಳ್ಕೊಂಡು ಎಲ್ಲ ಡಿಸೈಡ್ ಮಾಡ್ಕೊಂಡು ಲಾರಿ ಫೀಲ್ಡ್ ಹೋಗೋಕ್ಕಿಂತ ಮುಂಚೆ ನಾನು ಬೇರೆ ಒಂದ್ ಕಡೆ ಕೆಲಸ ಮಾಡ್ತಿದ್ದೆ. ಅಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳನೂ ಕೊಡ್ತಿದ್ರು. ಆ ಸೊ ಆಟೋನು ಓಡಿಸ್ಕೊಂತ ಇದ್ದೆ. ಆಲ್ಮೋಸ್ಟ್ ಒಂದು ಮೂವತ್ತೈದಿಂದ ನಲ್ವತ್ ಸಾವಿರ ರೂಪಾಯಿ ಅಲ್ಲೂ ಕೂಡ ನಾನು ದುಡಿತಾ ಇದ್ದೆ. ಬಟ್ ಏನಂದ್ರೆ ಒಂದ್ ಲಾರಿ ಮಾಡ್ಬೇಕು ಅನ್ನೋದು ಆಸೆ ಇತ್ತು ಆಯ್ತಾ. ಈತ ಕೂಡ ನಾನು ಲಾರಿ ಮಾಡಿದ್ನಲ್ಲ, ಸೊ ಹಂಗಾಗಿ ಒಂದ್ ಹೆಲ್ಪ್ ಆಗುತ್ತೆ, ಆ ಫೀಲ್ಡ್ ಜಂಪ್ ಆಗೋ ಕೂಡ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ರೀಸನ್ ಅಷ್ಟೇನೆ ನಾನು ಲಾರಿ ಫೀಲ್ಡ್ ಹೋಗೋಣ ಅಂತ ಡಿಸೈಡ್ ಮಾಡಿದಾಯ್ತಾ. ಅದು ಬಿಟ್ಟು ಈತನ ಹತ್ರ ನೂರ್ ಗಾಡಿ ಇದೆ ಅಂತ ಅಂದ್ಬಿಟ್ಟು ನಾನು ಆಸೆ ಪಟ್ಟೇನು, ಆ ಹೊಟ್ಟೆ ಕಿಚ್ಚು ಪಟ್ಟೇನು ನಾನು ಹೋಗ್ಬೇಕು ಅಂತ ಅನ್ಕೊಂಡಿಲ್ಲ.
ಬಿಟ್ಟು ಇವ್ರು ಗಾಡಿ ಮೇಲೆ ಗಾಡಿ ಹಾಕ್ತಾ ಇದಾರೆ, ಗಾಡಿ ಮೇಲೆ ಗಾಡಿ ಹಾಕ್ತಾ ಇದಾರೆ, ನಾವ್ ಯಾಕೆ ಮಾಡ್ಬಾರ್ದು ಅಂತ ಮೈಂಡ್ ಸೆಟ್ ತಗೊಂಡು ಮಾಡಿದ್ರೆ ವೇಸ್ಟ್ ಅದು.
ಅಪ್ಪ ಮೈಂಡ್ ಸೆಟ್ ತಗೊಂಡು ಇವ್ರು ಮಾಡ್ತಿದಾರ ಅಂತ ಅಂದ್ಬಿಟ್ಟು ನಾವು ಮೈಂಡ್ ಸೆಟ್ ತಗೊಂಡು ಮಾಡೋದೇ ವೇಸ್ಟ್. ಓಕೆ ಆಯ್ತಣ್ಣ.
ತುಂಬಾ ಒಳ್ಳೇದಣ್ಣ, ಗ್ರೇಟ್, ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ಯಾ.
ಇಷ್ಟು ಕಾಂಟ್ಯಾಕ್ಟ್ ಸಿಗ್ಬೇಕು ಅಂದ್ರೆ ಎಷ್ಟು ವರ್ಷ ಟ್ರೈ ಮಾಡಿರ್ತೀವಿ ಈ ಕಾಂಟ್ಯಾಕ್ಟ್ ಗಳನ್ನೆಲ್ಲ ಹುಡ್ಕಕ್ಕೆ, ಮತ್ತೆ ಅವೆಲ್ಲ ನಮ್ಗೆ ನಂಬಿಕೆ ಬರೋ ತರ ಮಾಡ್ಕೊಳಕ್ ಎಷ್ಟು ವರ್ಷ ಕಷ್ಟಪಟ್ಟಿರ್ತೀವಿ ಅಂತ ನಮಗ್ ಮಾತ್ರ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಏನು ಇರ್ಲಿಲ್ಲ ಗುರು, ನಾನು ಜಸ್ಟ್ ಜಯಭವಾನಿ ಆಫೀಸಿಂದ ಲೋಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು.
ಈತ ಹೇಳ್ತಿರೋದು ಎಷ್ಟು ವರ್ಷಗಳಿಂದ ಅಂತ, ಎಷ್ಟು ಸುಮಾರು ವರ್ಷ ಏನಾಗಿಲ್ಲ. ಆ ಎರಡ್ ಸಾವಿರದ ಇಪ್ಪತ್ತೆರಡಿಂದ ಏನೋ ಗಾಡಿನ ಟಾಟಾ ಗಾಡಿನ ತಗೊಂಡಿದ್ದು, ಅವಾಗಿಂದ ಸ್ಟಾರ್ಟ್ ಮಾಡಿರೋದು. ಈತನ ಹೇಳದ್ನಲ್ಲ, ಒಂದು ಆಫೀಸಿಂದ ನಾನು ಲೋಡ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸೊ ಅವ್ರ ತಂದೆ ಕಾಂಟ್ಯಾಕ್ಟ್ ಇದೆ. ಸೊ ಹೇಳ್ಬೇಕಂದ್ರೆ ಫುಲ್ ಸಪೋರ್ಟ್, ಇವ್ರು ಹೇಳ್ದಷ್ಟು ಬಿಲ್ಡಪ್ ಕೊಟ್ಟಷ್ಟು ಏನೋ ನಡೆದಿಲ್ಲ. ಇವ್ರ ತಂದೆ ಕಡೆಯಿಂದಾನೇ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಆ ಕಲ್ತ್ಕೊಂಡಿದ್ದು ಆಯ್ತಾ. ಅದನ್ನ ಸ್ವಲ್ಪ ಮೈಂಡರ್ ಇರ್ಲಿ, ಅದು ಬಿಟ್ಟು ಜಾಸ್ತಿ ನಮ್ಮ ಹತ್ರ ಬಿಲ್ಡಪ್ ಕೊಡಕ್ ಬರ್ಬೇಡ. ಈತನ ಹೇಳದ್ನೆಲ್ಲ, ಸುಮಾರು ವರ್ಷಗಳಿಂದ ನಾವು ಕಾಂಟ್ಯಾಕ್ಟ್ ನ ತಗೊಂಡು ಮಾಡಿ ನಾವು ಕಷ್ಟಪಟ್ಟು ಮಾಡಿದೀವಿ ಅಂತ ಅನ್ಬಿಟ್ಟು ಈತ ಸ್ಟಾರ್ಟ್ ಮಾಡಿದ್ದು ಕೆಲ್ಸ ಯಾವಾಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡಲ್ಲಿ. ಈತ ಲಾರಿ ತಗೊಂಡಿದ್ದು ಎರಡ್ ಸಾವಿರದ ಇಪ್ಪತ್ತೆರಡಲ್ಲಿ ಅನ್ಕೊಂಡಿದೀನಿ. ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು ಡೇಟು, ಬಟ್ ಏನಂತಂದ್ರೆ ನನ್ಗೆ ಗೊತ್ತಿರಂಗೆ ಎರಡ್ ಸಾವಿರದ ಇಪ್ಪತ್ತೆರಡಲ್ಲಿ ಆಯ್ತಾ. ಮತ್ತೆ ಯಾವ್ದೋ ಒಂದು ಆಫೀಸಲ್ಲಿ ನಾನು ಲೋಡ್ ಮಾಡ್ತಾ ಇದೀನಿ ಅಂತ ಹೇಳಿಲ್ವಾ, ಅದು ಬಂದು ಅವ್ರ ತಂದೆ ಕಾಂಟ್ಯಾಕ್ಟ್ ಇರೋದು, ಅವ್ರ ತಂದೆ ಕಡೆಯಿಂದಾನೇ ಕಾಂಟ್ಯಾಕ್ಟ್ ಬಂದಿರೋದು, ಈತ ಕೆಲ್ಸ ಕಲ್ತಿದ್ದು. ಅದು ಬಿಟ್ಟು ಎಲ್ಲ ಈತನೇ ಮಾಡಿದ್ದು, ನಾವ್ ಒಬ್ನೇ ಮಾಡಿದ್ದು ಅನ್ನೋದು ಬಿಲ್ಡಪ್ ಎಲ್ಲ ಬೇಡ, ನಮ್ಗೂ ಗೊತ್ತಿದೆ, ಸರಿನಾ? ಸೊ ಗೊತ್ತಿಲ್ದೇ ಇರೋರ್ಗೆ ಹೇಳಿದ್ರೆ ಒಂದ್ ಲೆಕ್ಕಾಚಾರ, ಗೊತ್ತಿರೋರ್ಗೆ ಹೇಳಿದ್ರೆ ಸ್ವಲ್ಪ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ಕೊಂಡ್ ಮಾತಾಡ್ಬೇಕು.
ಇವತ್ತು ನಾನು ಕಾಂಟ್ಯಾಕ್ಟ್ ಅಲ್ಲಿ ತುಂಬಾ ಜನ ಇದ್ದಾರೆ, ಸಬ್ಸ್ಕ್ರೈಬರ್ ಇದ್ದಾರೆ, ಗೊತ್ತಿಲ್ದಿರೋರು ಸಾಕಷ್ಟು ಜನ ಗೊತ್ತಿಲ್ದಿರೋರೇ ಇರೋದು. ಸೊ ಫೋನ್ ಮಾಡ್ತಾರೆ, ನಂಬರ್ಗಳು ಕೇಳ್ತಾರೆ, ಕಾಂಟ್ಯಾಕ್ಟ್ ನಂಬರ್ಗಳು ಕೊಡ್ತೀವಿ, ಅದರಲ್ಲಿ ತಪ್ಪಿದೆ.
ಗೊತ್ತಿಲ್ದಿರೋರ್ಗೆಲ್ಲರಿಗೂ ನಂಬರ್ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಗೊತ್ತಿರೋರ್ಗೆ ಹೆಲ್ಪ್ ಮಾಡಲ್ಲ. ಅಂದ್ರೆ ತಿಳ್ಕೊಳ್ಳಿ, ಪಾಯಿಂಟ್ ಮಾಡ್ಕೊಳ್ಳಿ ಈ ಪಾಯಿಂಟ್ ನ. ಮತ್ತೆ ನಾವು ಕೂಡ ಕೇಳಿದ್ದು ಅದೇನೆ, ಕಾಂಟ್ಯಾಕ್ಟ್ ಕೊಡಿ ಅಂತ ಅಂದ್ಬಿಟ್ಟು, ಯಾವ್ದೇ ತರ ದುಡ್ಡು ಕಾಸು ಏನು ಕೇಳಿಲ್ಲ.
ಸೊ ಈ ಸೆಷನ್ ನಿಮ್ಗೆ ಸಾಕಾಗಿಲ್ಲ ಅಂದ್ರೆ ಬೇರೆ ಒಂದ್ ವಿಡಿಯೋ ಮಾಡೋಣ ಅದ್ರ ಬಗ್ಗೆನೆ.
ಅಣ್ಣವರು ಇನ್ನೊಂದು ವಿಡಿಯೋ ಮಾಡ್ತಾರಂತೆ, ಮಾಡ್ಲಿ, ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ಹಾಗೆ ಇನ್ನೊಂದು ಕೂಡ ಬೋನಸ್ ಪಾಯಿಂಟ್ ಬೇಕಲ್ವಾ, ಸೊ ಇದೊಂದು ಆಯ್ತು, ಇದೊಂದು ವಿಷಯ ನಡೀತು, ಘಟನೆ ನಡೀತು, ನಾನು ಬಿಟ್ಬಿಟ್ಟಿದ್ದೆ, ಮರ್ತ್ಬಿಟ್ಟಿದ್ದೆ. ಇದಕ್ಕಿಂತ ಮುಂಚೆ ಇನ್ನೊಂದು ಘಟನೆ ನಡೆದಿದೆ. ಸೊ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಒಂದು ವಿಷಯ ಹೇಳ್ತೀನಿ. ಅಂದ್ರೆ ಈತನ ಮನಸ್ಥಿತಿ ಯಾವ ತರ ಇದೆ ಅಂತ ಅಂದ್ಬಿಟ್ಟು. ಆ ಮೊದ್ಲು ಫಸ್ಟ್ ನೀವ್ ಯಾರೆಲ್ಲ ನೋಡಿರ್ತೀರ ನನ್ನ ಸಿಂಗಲ್ ಡೂಮ್ ಆಟೋ ಈತನೊಂದಿಗೆ ತಗೊಂಡಿದ್ದು, ಇವ್ರ ಹತ್ರನೇ ತಗೊಂಡಿದ್ದಾಯ್ತಾ. ಎಷ್ಟಕ್ಕೆ ಅಂದ್ರೆ ಸೆವೆಂಟಿ ತೌಸಂಡ್ ರುಪೀಸ್ ತಗೊಂಡಿದ್ದು. ಇವ್ರು ಇಡೀ ಬೆಂಗಳೂರಲ್ಲಿ ಟ್ರೈ ಮಾಡಿದ್ರು ಸೇಲ್ ಮಾಡಕ್ಕೆ, ಅದನ್ನ ಸೇಲ್ ಮಾಡಕ್ಕಾಗಿಲ್ಲ. ಯಾರೇ ಹೋದ್ರು ಕೂಡ ಕೇಳ್ತಿದ್ದು ನಲವತ್ತೈದು ಸಾವಿರ ಐವತ್ ಸಾವಿರಕ್ಕಂತಾನೆ ಆ ಗಾಡಿನ ಕೇಳ್ತಾ ಇದ್ದಿದ್ದು. ಅದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಆ ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು ಆಯ್ತಾ. ಬಟ್ ಏನಂತಂದ್ರೆ ಆ ಓನರ್ ಯಾರು ಅಂತ ಗೊತ್ತಿಲ್ಲ, ಆ ಟೈಮಲ್ಲಿ ಟ್ರಾನ್ಸ್ಫರ್ ಆಗ್ತಿರ್ಲಿಲ್ಲ. ಆ ಸಿಂಗಲ್ ಡೂಮ್ ಆಟೋನ ಮಾರಕ್ಕೆ ತುಂಬಾ ಪರದಾಡ್ತಿದ್ದ. ಆ ಎಲ್ಲೋದ್ರು ಕೂಡ ಸೇಲ್ ಮಾಡಕ್ ಹೋದ್ರೆ ನಲವತ್ತೈದು ಸಾವಿರ ಐವತ್ ಸಾವಿರ ಕೊಡ್ತೀನಿ ಆ ಲೆಕ್ಕಾಚಾರದಲ್ಲೇ ಕೇಳಿದ್ದು. ಅವಾಗ ಏನಂತ ಅಂದ್ರೆ ಬಿಸ್ನೆಸ್ ಕೂಡ ಇರ್ಲಿಲ್ಲ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಅನ್ಕೊಂಡಿದೀನಿ ಆ ಟೈಮ್ ಅಲ್ಲಿ. ಯಾಕಂತಂದ್ರೆ ಕೋವಿಡ್ ಟೈಮ್ ಅಲ್ವಾ, ಆಟೋನ ಮಾರಕ್ ತುಂಬಾ ಟ್ರೈ ಮಾಡ್ದ, ತುಂಬಾ ಕಡೆ ವಿಚಾರಿಸ್ದ, ಒಳ್ಳೆ ರೇಟ್ ಕೂಡ ಸಿಗ್ತಾ ಇರ್ಲಿಲ್ಲ.
ಹಂಗಾಗಿ.
ಹಂಗಾಗಿ ಏನ್ ಮಾಡ್ದ, ಆ, ಮತ್ತೆ ಮೇನ್ ಆಗಿ ಕೇಳ್ತಾ ಇದ್ದಿದ್ದು ಏನಪ್ಪಾ ಅಂತಂದ್ರೆ ಓನರ್ ಇದಾರ, ಓನರ್ ಇದ್ರೆ ತಗೊಂತೀವಿ, ಓನರ್ ಪರಿಚಯ ಇದ್ರೆ ಮಾತ್ರ ತಗೊಂತೀವಿ, ಇಲ್ಲ ಅಂದ್ರೆ ತಗೊಳೋದಿಲ್ಲ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಆ ಟೈಮಲ್ಲಿ ನನ್ಗೂ ಕೂಡ ನನ್ ಗಾಡಿ ಬೇಕಿತ್ತು. ನಾನು ಒಂದು ಆಫರ್ ಕೊಟ್ಟೆ, ಅದೇನಪ್ಪಾ ಅಂದ್ರೆ ಅರವತ್ತೈದು ಸಾವಿರ ರೂಪಾಯಿ ಅಂತ ನಾನು ಆಫರ್ ಕೊಟ್ಟಿದ್ದು. ಆಮೇಲೆ ಸೆವೆಂಟಿ ತೌಸಂಡ್ ರುಪೀಸ್ಗೆ ನಾವು ಫೈನಲೈಸ್ ಮಾಡ್ಕೊಂಡಿದ್ದು. ಆ ಟೈಮಲ್ಲಿ ಈತನ ಮೇಲೆ ನಂಬಿಕೆ ಇಟ್ಬಿಟ್ಟು ನಾನೇನ್ ಮಾಡ್ದೆ, ಗಾಡಿ ತಗೊಂಡೆ. ಆ ನೋಡಪ್ಪ, ಆದ್ರೆ ಒಂದ್ ಕಂಡೀಷನ್ ಹಾಕಿದೆ, ಗಾಡಿ ಓನರ್ನ ಹುಡ್ಕಕ್ಕೆ ಸಹಾಯ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಆ ಅಂದ್ರೆ ಗಾಡಿ ಇದು ಯಾರು ಓನರ್ ಇದಾರಲ್ವಾ ಅವ್ರನ್ನ ಹುಡ್ಕಕ್ಕೆ ಸಹಾಯ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂಡಿದ್ದೆ. ಇವರು ಫುಲ್ ಬಿಲ್ಡಪ್ ಕೊಟ್ರು, ಏಯ್ ಬ್ರೋ ನಾವ್ ಹಂಗೆ ಬ್ರೋ ಹಿಂಗೆ ಬ್ರೋ ಮಾಡ್ತೀವಿ, ಹಂಗೆಲ್ಲ ಬಿಟ್ಬಿಡಕ್ ಆಗುತ್ತಾ ಅಂತ ಎಲ್ಲ ಹೇಳ್ಬಿಟ್ಟು ಬಿಲ್ಡಪ್ ಕೊಟ್ಕೊಂಡು ಸರಿ ಅಂತ ಅನ್ಬಿಟ್ಟು ಆ ಒಪ್ಪಂದ ಮಾಡ್ಕೊಂಡು ನಮ್ಮಲ್ಲೇನೆ ಏನ್ ಮಾಡಿದ್ವಿ, ಫೈನಲೈಸ್ ಮಾಡ್ಕೊಂಡು ನಾನು ಗಾಡಿ ತಗೊಂಡೆ, ಕ್ಯಾಶ್ ಕೂಡ ಕೊಟ್ಟೆ, ಎಲ್ಲ ಅಲ್ಲಿಗೆ ಮುಗೀತು. ಅದಾದ್ಮೇಲೆ ಏನಾಯ್ತು, ಗಾಡಿನ ಓನರ್ನ ಹುಡ್ಕಕ್ ಟ್ರೈ ಮಾಡಕ್ ಸ್ಟಾರ್ಟ್ ಮಾಡ್ದೆ ನಾನು. ಯಾಕಂದ್ರೆ ಗಾಡಿ ನನ್ನ ಹೆಸರಲ್ಲಿ ಮಾಡ್ಕೋಬೇಕಲ್ವಾ, ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಆ, ಎಲ್ಲೋಗಣ ಮತ್ತೆ ನಮ್ಗೆ ಪ್ರಾಬ್ಲಮ್ಸ್ ಅಂತ ಅಂದ್ಬಿಟ್ಟು ನಾನೇನ್ ಮಾಡ್ದೆ, ಗಾಡಿ ಓನರ್ನ ಹುಡ್ಕಕ್ ಟ್ರೈ ಮಾಡ್ದೆ. ಆ ಟೈಮಲ್ಲಿ ಕೂಡ ಸೇಮ್ ಕೇಸ್ ಈತ ಮಾಡಿದ್ದು ಏನ್ ಗೊತ್ತಾ, ಫೋನ್ ಎತ್ತಿಲ್ಲ. ಅವಾಗ್ಲೂನು ಹಂಗೇನೆ ನಾನು ಫೋನ್ ಮಾಡಿ ಹೇಳ್ದೆ, ಈ ತರ ಓನರ್ನ ಹುಡುಕ್ತಾ ಇದೀನಪ್ಪ, ಆ, ಒಂದ್ ಸ್ವಲ್ಪ ಹೆಲ್ಪ್ ಮಾಡು, ನಿನ್ಗೂ ಗೊತ್ತಿರೋ ಕಡೆ ಸ್ವಲ್ಪ ಓಡಾಡು ಅಂತ ಅಂದ್ಬಿಟ್ಟು. ಈತ ಫೋನ್ ಎತ್ತಿಲ್ಲ. ಅವಾಗ ಕೂಡ ಮೂರ್ ನಾಲ್ಕು ತಿಂಗಳು ಅವಾಗ ಕೂಡ ಅವಾಯ್ಡ್ ಮಾಡೋರೆ, ಫೋನ್ ಎತ್ತುತ್ತಾನೆ ಇರ್ಲಿಲ್ಲ. ನಾನು ಒಂದ್ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿ ಓನರ್ನ ಹುಡುಕಿ ಆಮೇಲೆ ಗಾಡಿನ ಮಾಡ್ಕೊಂಡಿದ್ದು. ಗಾಡಿ ನನ್ನ ಹೆಸ್ರಿಗೆ ಆದ್ಮೇಲೆ ಆಮೇಲೆ ಮತ್ತೆ ಒಳ್ಳೇರಾಗೋದು, ಅಂದ್ರೆ ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡಿದ್ದು. ಸೊ ಈ ತರ ಮುಖವಾಡ ಇದೆ. ಸೊ ಇದೊಂದೇ ಅಲ್ಲ, ಆ ಈತನ್ಗೇನಂತ ಅಂದ್ರೆ ಈತನ್ ಜೊತೆಗಿರೋರು ಇಂಪ್ರೂವ್ ಆಗ್ಬಾರ್ದು ಅನ್ನೋದು ಒಂದು ಹೊಟ್ಟೆ ಕಿಚ್ಚು ಇದೆ ಅಂತ ಹೇಳ್ಬೋದು. ಆ ಯಾಕಂತ ಅಂದ್ರೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿದಾರಲ್ವಾ, ಇದ್ರ ಬಗ್ಗೆನೆ ಅವಾಗ ತಿಳಿಸ್ತೀನಿ ಏನು ಅಂತ ಅಂದ್ಬಿಟ್ಟು ಮಾಡ್ಲಿ ವಿಡಿಯೋನ. ಮತ್ತೆ ಇವಾಗ ಹೇಳ್ತಿದ್ದಾರೆ ಏನಂತ, ನಾವ್ ಯಾರಿಗೂ ಕರೆದಿಲ್ಲ, ನಾವ್ ಏನು ಮಾಡಿಲ್ಲ, ನಮ್ಗ್ ಗೊತ್ತಿಲ್ಲ, ನಾವ್ ಯಾರಿಗೂ ಮೋಸ ಮಾಡಿಲ್ಲ, ನಾವ್ ಯಾರಿಗೂ ಕೈ ಎತ್ತಿಲ್ಲ, ಯಾರಿಗೂ ಕಾಲೆತ್ತಿಲ್ಲ ಅಂತ ಅಂದ್ಬಿಟ್ಟು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಈತ ಇವ್ರದೇನೆ ಹಳೆ ವಿಡಿಯೋಗಳನ್ನ ಹೋಗಿ ನೋಡಿ, ಅದ್ರಲ್ಲಿ ಯಾವ ತರ ಮಾತಾಡಿದಾರ ನಾನಿರೋದು, ಮತ್ತೆ ಇನ್ನೂ ಕೆಲವ್ರು ಇದಾರಲ್ವಾ ಅವ್ರಿಗೆಲ್ಲ ಯಾವ ತರ ಮಾತಾಡಿದಾರ ಅಂತ ನೋಡಿ, ಮತ್ತೆ ಇವ್ರ ಜೊತೆಗೆ ಯಾರಿದ್ರು ಅವ್ರ ಹತ್ರ ಕೂಡ ನಾವು ವಿಚಾರಿಸಿ ಎಲ್ಲಾದ್ರೂ ಸಿಕ್ಕಿದ್ರೆ ತಿಳಿಸ್ಕೊಡ್ತಾರೆ. ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಎಲ್ಲ ಕೇಳ್ಕೊಳೋದೇನಂದ್ರೆ, ಯಾರನ್ನೇ ಫಾಲೋ ಮಾಡಿದ್ರು ಕೂಡ ದಯವಿಟ್ಟು ಅವ್ರ ಬಗ್ಗೆ ತಿಳ್ಕೊಳ್ಳಿ ಆಯ್ತಾ. ಅವ್ರು ಹೇಳ್ದಂಗೆಲ್ಲ ಮಾಡಕ್ ಹೋಗ್ಬೇಡಿ. ಮತ್ತೆ ಅವ್ರ ಹಿಂದೆ ಮುಂದೆ ಯಾವ ತರ ಇದಾರೆ, ಅವರ ಮುಖವಾಡ ಏನು ಅನ್ನೋದನ್ನ ಕೂಡ ತಿಳ್ಕೊಂಡು ಮತ್ತೆ ಫಾಲೋ ಮಾಡಿ ಅಂತ ಕೇಳ್ಕೊಂತೀನಿ ಸ್ನೇಹಿತರೆ. ಇಷ್ಟ ಹೇಳ್ತಾ ಈ ವಿಡಿಯೋ ಕೂಡ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.